ನೋಡಿ, ಇದು 1500 ಎಕರೆ ಕ್ಯಾಂಪಸ್ ಇದು. ಹಾಗಾಗಿ 40,000 ಜನ ಇದ್ದಾರೆ ಇಲ್ಲಿ.
ಹಾಯ್ ಎಲ್ರಿಗೂ ನಮಸ್ಕಾರ. ವೀಕ್ಷಕರೇ, ಎಲ್ರು ಹೇಗಿದ್ದೀರಾ? ಎಲ್ರು ಆರಾಮಾಗಿದ್ದೀರಾ ಅನ್ಕೊಂಡಿದೀನಿ. ನಾವಿದ್ದೀವಿ ಇವತ್ತು Canada ದ ಟೊರಾಂಟೋದಲ್ಲಿ ಇರುವಂತಹ ವಾಟರ್ಲೂ ಯೂನಿವರ್ಸಿಟಿಯಲ್ಲಿ. ಸೊ ವಾಟರ್ಲೂ ಯೂನಿವರ್ಸಿಟಿಲಿ ಯಾಕೆ ಬಂದಿದ್ದೀನಿ ಅನ್ಕೊಂಡಿದ್ದೀರಾ? ನಾನು ಮನೆ ಮನೆ ಸಾಧಕರ ವಿಭಾಗವನ್ನ ಪ್ರತಿಯೊಂದು ಜಾಗದಲ್ಲೂ ಮಾಡ್ತಾ ಇದ್ದೀನಿ, ಪ್ರತಿಯೊಬ್ಬರನ್ನ ನಾನು ಪರಿಚಯಿಸ್ತಾ ಇದ್ದೀನಿ ನಿಮ್ಗೆ. ಸೊ ಇವತ್ತು ವಾಟರ್ಲೂ ಯೂನಿವರ್ಸಿಟಿನಲ್ಲಿ ಒಬ್ರು ಮೆಕ್ಯಾನಿಕಲ್ ಡಿವಿಷನ್ ಅಲ್ಲಿ ಇರುವಂತಹ ಪ್ರೊಫೆಸರ್ನ ನಾನು ನಿಮ್ಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ನೋಡಿ, ನಾಗರ ಹಾವು ರಾಮಾಚಾರಿಗೆ ಒಬ್ರು ಚಾಮಯ್ಯ ಮೇಷ್ಟ್ರು ಇದ್ರಲ್ವಾ? ಸೊ ಎಲ್ಲರ ಬಾಳಲು ಚಾಮಯ್ಯ ಮೇಷ್ಟ್ರು ಇರ್ತಾರೆ. ಸೊ ನಮ್ಮ ವಾಟರ್ಲೂ ಯೂನಿವರ್ಸಿಟಿನಲ್ಲಿ ಒಬ್ರು ಚಾಮಯ್ಯ ಮೇಷ್ಟ್ರನ್ನ ನಾವು ಇವತ್ತು ನೋಡ್ತಾ ಇದ್ದೇವೆ. ಸೊ ಇವರು ಹೆಸರು ಪ್ರೊಫೆಸರ್ Naveen Hegde ಅಂತ. ಇಲ್ಲಿ ಸುಮಾರು ವರ್ಷದಿಂದ ತಮ್ಮ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ, ಮಕ್ಕಳಿಗೆ ದಾರಿದೀಪವಾಗಿದ್ದಾರೆ, ಹಲವಾರು ಮಕ್ಕಳಿಗೆ ಚೇತನ ಆಗಿದ್ದಾರೆ. ಇವರ ಹೆಸರು ನವೀನ್. ಇವರಲ್ಲಿ ನವೀನತೆ ಹೆಚ್ಚಾಗಿದೆ. ಇವರು ಬರೀ ಪ್ರೊಫೆಸರ್ ಅಷ್ಟೇ ಅಲ್ಲ, ಹಲವಾರು ವಿಭಾಗಗಳಲ್ಲಿ ಇವರನ್ನು ಇವರು ತೊಡಗಿಸ್ಕೊಂಡಿದ್ದಾರೆ. ನನಗ್ ತುಂಬಾ ಆತರ ಇದೆ, ಕುತೂಹಲ ಇದೆ ಇವ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ. ನಿಮಗೂ ಆಸಕ್ತಿ ಇದೆ ಅನ್ಕೊಂಡಿದೀನಿ. ತಡ ಮಾಡೋದ್ ಬೇಡ, ತಿಳ್ಕೊಳ್ಳೋಣ ಬನ್ನಿ, ಅವರನ್ನ ಮಾತಾಡ್ಸೋಣ, ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ. ನಮಸ್ತೆ Naveen Hegde ಸರ್,
ನಮಸ್ತೆ ಅಶ್ವಿನಿ ಅವರೇ, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಹೇಗಿದ್ದೀರಾ? ನಾ ಆರಾಮಾಗಿದ್ದೀನಿ ಸರ್. ಮೊದಲಿಗೆ ನಿಮ್ಗೆ ನಮ್ಮ ಚಾನೆಲ್ Videshdalli jeevana ಅಂತ, ಅದಕ್ಕೆ ಸ್ವಾಗತ. ಜೊತೆಲಿ ನಮ್ಮ ಚಾನೆಲ್ ಅಲ್ಲಿ ಮನೆ ಮನೆ ಸಾಧಕರ ವಿಭಾಗವನ್ನ ಮಾಡ್ತಾ ಇದ್ದೇವೆ. ಸೊ ಮನೆ ಮನೆ ಸಾಧಕರಂದ್ರೆ ಇನ್ ಅಂಡ್ ಅರೌಂಡ್ ಅಚೀವರ್ಸ್ ಯಾರಿದ್ದಾರೆ ಅವರನ್ನ ಪರಿಚಯಿಸುವ ಒಂದು ಸಣ್ಣ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ.
ಒಳ್ಳೆ,
ಸೊ ಅದರಲ್ಲಿ ನಾವು ನಿಮ್ಮನ್ನ ಸಾಧಕರಾಗಿ ಇವತ್ತು ಗುರುತಿಸ್ಕೊಂಡಿದ್ದೇವೆ, ನಮ್ಮ ಸೌಭಾಗ್ಯ ಅದು. ಸೊ ನೀವು ಪ್ರೊಫೆಸರ್ ಅಂತ ಕೇಳ್ಪಟ್ಟೆ, ಅಷ್ಟು ಮಾತ್ರ ನನ್ಗೆ ಗೊತ್ತಿದೆ, ಮಿಕ್ಕಿದಷ್ಟು ನಿಮ್ಮಿಂದ ತಿಳ್ಕೊಳ್ಳೋ ಆಸಕ್ತಿ ಇದೆ ನನ್ಗೆ, ತಿಳಿಸುವ ಇಚ್ಛೆನೂ ಕೂಡ ಇದೆ. ಸೊ ಫಸ್ಟ್ ಪ್ರಶ್ನೆ ನನ್ನಲ್ಲಿ ಮೂಡ್ತಾ ಇರೋದು ನವೀನ್ ಸರ್, ನೀವು ಎಲ್ಲಿಯವರು, ನಿಮ್ಮ ವಿದ್ಯಾಭ್ಯಾಸ ಹೇಗಾಯ್ತು, ಬಾಲ್ಯದ ದಿನಗಳನ್ನ ಹೇಗೆ ಕಳೆದ್ರಿ, ಆಮೇಲೆ ಇಲ್ಲಿ Canada ಗೆ ಯಾವಾಗ ಬಂದ್ರಿ, ಅದ್ರ ಬಗ್ಗೆ ಒಂದು ಚೂರು ಹಿನ್ನೆಲೆ ಹೇಳ್ಬಿಟ್ರೆ ಖುಷಿ ಆಗತ್ತೆ.
ಖಂಡಿತವಾಗಿ. ನಾನು ಹುಟ್ಟಿದ್ದು ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನಲ್ಲಿ ಒಂದು ಹಳ್ಳಿ ಕುಗ್ವೆ ಅಂತ.
ಹಾ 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 ಓಕೆ ಹಾ
ಅಲ್ಲಿ ಹುಟ್ಟಿದ್ದು, ಬೆಳೆದಿದ್ದು ಅಲ್ಲೇ ಪಕ್ಕದ ಹಳ್ಳಿಯಲ್ಲಿ ಖಂಡಿಕ ಅಂತ, ಅಲ್ಲಿ ಹುಟ್ಟಿ ಬೆಳೆದಿದ್ದು.
ಓಕೆ ರೈಟ್.
ಎಲ್ಲ ನನ್ನ ತಂದೆ ತಾಯಿ ಎಲ್ಲ ಅಡಿಕೆ ಬೆಳೆಗಾರರು.
ಓ, ನಮ್ಮ ಮಲ್ನಾಡವರು ನೀವು ಹಾಗಾದ್ರೆ.
ಆ ಹಳ್ಳಿಯ ಮಧ್ಯದಲ್ಲಿ ಮಲೆನಾಡಿನವನೇ ನಾನು.
ಓಕೆ,
ಅಲ್ಲಿ ಹುಟ್ಟಿ ಬೆಳೆದು ಅಲ್ಲಿ ಸಾಗರದಲ್ಲೇ ನಾನು 12ನೇ ಕ್ಲಾಸ್ ತನಕ ವಿದ್ಯಾಭ್ಯಾಸವನ್ನು ಮಾಡಿ, ಆಮೇಲೆ ದಾವಣಗೆರೆಯ ಬಾಪೂಜಿ ಇಂಜಿನಿಯರಿಂಗ್ ಕಾಲೇಜ್ನಲ್ಲಿ ನಾನು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮುಗಿಸಿದೆ.
ವಾವ್. ಹಾ ಹಾ ರೈಟ್.
ಅದನ್ನ ಮುಗಿಸಿ ನಾನು ನಂತರ ಟೆಕ್ಸಾಸ್ನ, ಅಮೆರಿಕದ ಟೆಕ್ಸಾಸ್ನ ಟೆಕ್ಸಾಸ್ ಟೆಕ್ ಯೂನಿವರ್ಸಿಟಿ ಅಂತ ಇದೆ, ಅಲ್ಲಿ ನನ್ನ ಮಾಸ್ಟರ್ಸ್ ಡಿಗ್ರಿ ಮತ್ತು ಡಾಕ್ಟರೇಟ್ PhD ಡಿಗ್ರಿಯನ್ನ ನಾನು ಪಡೆದೆ.
Wow. Right.
ಮಧ್ಯೆಯಲ್ಲೂ ನಾನು ಇಂಡಿಯಾದಲ್ಲಿ ಕೆಲಸ ಮಾಡಲಿಲ್ಲ.
Okay.
Engineering ಆದ್ಮೇಲೆ ನಾನು ಓದ್ಲಿಕ್ಕೆ ಬಂದಿದ್ದೆ USಗೆ.
Okay.
2005ರಲ್ಲಿ ನನ್ನ ಡಾಕ್ಟರೇಟ್ ಪದವಿಯನ್ನ ಪಡೆದೆ.
Wow.
2006ರಿಂದ ನಾನು ಇಲ್ಲಿ Canada ದ ಯೂನಿವರ್ಸಿಟಿ ಆಫ್ ವಾಟರ್ಲೂನಲ್ಲಿ ಮೆಕ್ಯಾನಿಕಲ್ ಮತ್ತು ಮೆಕಟ್ರಾನಿಕ್ಸ್ ಇಂಜಿನಿಯರಿಂಗ್ ವಿಭಾಗದಲ್ಲಿ ಪ್ರೊಫೆಸರ್ ಆಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ.
Hmm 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 hmm. ವೆರಿ ನೈಸ್ ಸರ್, ಬಹಳ ಖುಷಿ ಆಯ್ತು. ಸರ್, ನಾನು ತುಂಬಾ ಪ್ರಶ್ನೆಗಳನ್ನ ಹೊತ್ಕೊಂಡು ಬಂದಿದ್ದೀನಿ.
ಕೇಳಿ, ಎಷ್ಟು ಬೇಕಾದ್ರೂ ಕೇಳಿ.
ಸೊ ಮೊದ್ಲಿಗೆ ನನ್ನ ಉದ್ದೇಶ ಇಷ್ಟೇ, ಅಲ್ಲಿ ಭಾರತದಲ್ಲಿ ಈಗ ತಾನೇ ವಿದ್ಯಾಭ್ಯಾಸವನ್ನ ಗ್ರಾಜುಯೇಷನ್ ಅನ್ನ ಮುಗಿಸ್ಕೊಂಡು ಹೈಯರ್ ಸ್ಟಡೀಸ್ ಮಾಸ್ಟರ್ಸ್ಗೆ ಬರುವಂತಹ ಸಿದ್ಧವಾಗಿರುವಂತಹ ಮಕ್ಕಳಿಗೆ ಯಾವ ರೀತಿ ಇಲ್ಲಿ ಸೌಲಭ್ಯತೆಗಳಿದೆ, ಯಾವ ರೀತಿ ಅವರ ವಿದ್ಯಾಭ್ಯಾಸ ಉನ್ನತ ಶಿಕ್ಷಣವನ್ನ ಮುಗಿಸ್ಕೊಳ್ತಾ ಹೋಗ್ಬಹುದು, ಯಾವ ರೀತಿ ಅವರಿಗೆ ಅವಕಾಶಗಳು ಇಲ್ಲಿದೆ ಅನ್ನೋದ್ರ ಬಗ್ಗೆ ಎಲ್ಲ ತಿಳ್ಕೊಬೇಕು. ಸೊ ಮೊದ್ಲಿಗೆ ಇಂಡಿಯಾದಲ್ಲಿ ಯೂನಿವರ್ಸಿಟಿ ಓದೋದು ಮತ್ತು ಅಪ್ರೋಚ್ ಮಾಡೋದು, ಹೈಯರ್ ಸ್ಟಡೀಸ್ಗೆ ಹೋಗೋದು ಪ್ರಾಸೆಸ್ಸೇ ಬೇರೆ ತರ ಇದೆ. ಸೊ ಇಂಡಿಯನ್ ಸಿಸ್ಟಮಿಗೂ ಇಲ್ಲಿಗೂ ಯಾವ ತರದ ವ್ಯತ್ಯಯ ಇದೆ ಅಂತ ಹೇಳ್ತೀರಿ?
ಈಗ ಉದಾಹರಣೆಗೆ ಹೇಳಿದ್ರೆ ತುಂಬಾ ವ್ಯತ್ಯಾಸ ಇದೆ.
Right
ಈಗ ನಾವು ಶೈಕ್ಷಣಿಕ ವಾತಾವರಣ ಅಥವಾ ಅಕಾಡೆಮಿಕ್ ಎನ್ವೈರ್ನ್ಮೆಂಟ್ ಅಂತ ನಾವು ಹೇಳ್ತೀವಿ, ಅದು ಇಂಡಿಯಾದಲ್ಲಿ ಮತ್ತೆ ಇಲ್ಲಿ ಸಂಪೂರ್ಣ ಬೇರೆಯಾಗಿದೆ.
ರೈಟ್ ರೈಟ್. Hmm hmm
ಅಲ್ಲಿ ಯೂನಿವರ್ಸಿಟಿ ಅಥವಾ ಎಜುಕೇಶನ್ ಸಿಸ್ಟಮ್ ಬೇರೆ, ಇಲ್ಲೇ ಬೇರೆ ಇದೆ.
hmm hmm hmm
ಉದಾಹರಣೆಗೆ ಹೇಳುವುದಾದ್ರೆ, ಈಗ ನೋಡಿ, ಇಂಡಿಯಾದಲ್ಲಿ ನಾವು ಈಗ ನಾನು ಬಾಪೂಜಿ ಇಂಜಿನಿಯರಿಂಗ್ ಕಾಲೇಜ್ನಲ್ಲಿ ಇಂಜಿನಿಯರಿಂಗ್ ಮುಗಿಸಿದೆ.
hmm. Right.
ಅಲ್ಲಿ ಸಂಶೋಧನೆ ಅನ್ನುವುದು ಆಲ್ಮೋಸ್ಟ್ ಇಲ್ಲ ಅಂತಲೇ ಹೇಳ್ಬೋದು.
Right
ಇಂಡಿಯಾದಲ್ಲಿ ಬಹುತೇಕ ಇಂಜಿನಿಯರಿಂಗ್ ಕಾಲೇಜ್ಗಳಲ್ಲಿ ಸಂಶೋಧನೆ ಅನ್ನೋದು ಇರುವುದಿಲ್ಲ.
right.
ಅಲ್ಲಿ ಪ್ರೊಫೆಸರ್ಗಳು ಪ್ರೈಮರಿಲಿ ಅವರು ಟೀಚಿಂಗ್ ಮಾಡ್ತಾರೆ, ಸ್ಟೂಡೆಂಟ್ಸ್ ಕಲಿತಾರೆ, ಗ್ರಾಜುಯೇಟ್ ಆಗ್ತಾರೆ, ಮುಗೀತು.
Hmm hmm. Right.
ಆದ್ರೆ ಇಲ್ಲಿ ಯೂನಿವರ್ಸಿಟಿ ಲೆವೆಲ್ ಅಂತ ನಾವು ಏನ್ ಹೇಳ್ತೇವೆ, ಆ ಯೂನಿವರ್ಸಿಟಿ ಎಜುಕೇಶನ್ ಅಲ್ಲಿ ಮುಖ್ಯವಾಗಿ ಸಂಶೋಧನೆ ಅನ್ನೋದು ಪ್ರಮುಖವಾಗಿರುತ್ತೆ.
Hmm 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 hmm. Research.
Research ಅನ್ನೋದು ಇಲ್ಲಿ ಪ್ರಮುಖವಾಗಿರುತ್ತೆ.
Right.
ಈ ಅಂಡರ್ ಗ್ರಾಜುಯೇಟ್ ಎಜುಕೇಶನ್, ಈಗ ಬ್ಯಾಚುಲರ್ಸ್ ಎಜುಕೇಶನ್ ಅಲ್ಲಿ ಸಹಿತ ಸ್ಟೂಡೆಂಟ್ಸ್ಗೆ, ವಿದ್ಯಾರ್ಥಿಗಳಿಗೆ ಸಂಶೋಧನೆ ಮಾಡಲಿಕ್ಕೆ ಅವಕಾಶಗಳು ಇರುತ್ತೆ.
Hmm hmm. Okay.
ಅಲ್ಲಿ ಉನ್ನತ ಶಿಕ್ಷಣಕ್ಕೆ ನಾವು ಬಂದ್ರೆ, ಉನ್ನತ ಶಿಕ್ಷಣ ಅಂದ್ರೆ ಪೋಸ್ಟ್ ಗ್ರಾಜುಯೇಟ್, ಈಗ ಮಾಸ್ಟರ್ಸ್ ಆಗಲಿ PhD ಆಗಲಿ, ಅದಕ್ಕೆ ಬಂದ್ರೆ ಅಲ್ಲಿ ಇಂಡಿಯಾದಲ್ಲಿ there is like a centralise system.
Right right. Hmm.
For example, ಅಲ್ಲಿ ಈಗ ಇಂಜಿನಿಯರಿಂಗ್ ಅಲ್ಲಿ MTech ಮಾಡಬೇಕು, PhD ಮಾಡ್ಬೇಕಂತಂದ್ರೆ ಅವರು ಗೇಟ್ ಎಕ್ಸಾಮ್ ನ ಬರೆದು ಅದಕ್ಕೆ ಯೂನಿವರ್ಸಿಟೀಸ್ಗೆ ಅಪ್ಲೈ ಮಾಡಿ ಅದನ್ನ ಅಡ್ಮಿಷನ್ ತಗೊಳ್ಬೇಕಾಗತ್ತೆ.
Okay. Hmm hmm. Right right.
ಇಲ್ಲಿ ಆ ತರದ ಸೆಂಟ್ರಲೈಸ್ಡ್ ಸಿಸ್ಟಮ್ ಏನಿಲ್ಲ.
Hmm hmm
ಯಾವ ಯೂನಿವರ್ಸಿಟಿಗೆ ಬೇಕಾದ್ರೂ ಯಾರು ಬೇಕಾದ್ರೂ ಅಪ್ಲೈ ಮಾಡ್ಬೋದು.
hmm.
ಅಲ್ಲಿ ಮಾಸ್ಟರ್ಸ್ PhD ಡಿಗ್ರಿಗಳಿಗೆ ಅಡ್ಮಿಷನ್ ಸಿಕ್ಕಿದ್ರೆ ಅಲ್ಲಿ ಮಾಡ್ಬೋದು.
Okay.
ಮುಖ್ಯವಾಗಿ ಇಲ್ಲಿ ಮಾಸ್ಟರ್ಸ್ ಮತ್ತು PhD ಅದರಲ್ಲಿ ಹೆಚ್ಚು ವ್ಯತ್ಯಾಸ ಇಲ್ಲ.
Hmm
ಈಗ ಮಾಸ್ಟರ್ಸ್ PhD ಇಲ್ಲಿ ಮಾಡೋದು ಮತ್ತು ಇಂಡಿಯಾ ಮಾಡೋದ್ರಲ್ಲಿ ಮುಖ್ಯವಾಗಿ ಇರೋದು ಸಂಶೋಧನೆ, ಹಾ, ರಿಸರ್ಚ್.
hmm. Research. Hmm hmm
ಹಾಗಾಗಿ ಆ ಒಂದು ಕಾನ್ಸೆಪ್ಟ್ ನಲ್ಲಿ ಹೆಚ್ಚು ವ್ಯತ್ಯಾಸ ಇಲ್ಲ.
hmm
ಬಟ್ ರಿಸರ್ಚ್ಗೆ ಇರ್ತಕ್ಕಂತಹ ಸೌಲಭ್ಯ ಇಲ್ಲಿ
hmm hmm.
US ನಲ್ಲಿ ಮತ್ತೆ Canada ದಲ್ಲಿ ಬಹುತೇಕ ಯೂನಿವರ್ಸಿಟೀಸ್ಗಳಲ್ಲಿ ಚೆನ್ನಾಗಿರತ್ತೆ.
ಹೆಚ್ಚಾಗಿದೆ. ರೈಟ್.
ಯಾಕೆಂತಂದ್ರೆ ಇಲ್ಲಿ ಇರ್ತಕ್ಕಂಥ ಪ್ರೊಫೆಸರ್ಗಳಿಗೆ ಪ್ರೈಮರಿ ಪ್ರಮುಖವಾದಂತಹ ಕೆಲಸ ಏನು ಅಂದ್ರೆ ಸಂಶೋಧನೆಯೇ ಆಗಿದೆ.
ಹ್ಮ್ ಹ್ಮ್
ನಾವು ಟೀಚಿಂಗ್ ಇಲ್ಲ.
ರೈಟ್.
ಈಗ ಉದಾಹರಣೆಗೆ ನಾನು ವಾರಕ್ಕೆ 3 ತಾಸು ಅಂದ್ರೆ ಒಂದು ಕೋರ್ಸ್ ಮಾತ್ರ ನಾನು ಟೀಚ್ ಮಾಡೋದು.
ಓಕೆ.
ಉಳಿದ ಅಷ್ಟು ನನ್ನ ಸಮಯ ಏನಿದೆ ಅದನ್ನ ನಾನು ಸಂಶೋಧನೆಯಲ್ಲೇ ಕಳಿಬೇಕಾಗ್ತದೆ.
ಸಮಯ. ಹ್ಮ್. ರೈಟ್.
ನನ್ನ ಕೆಳಗಡೆ ಮಾಸ್ಟರ್ಸ್ ಮಾಡ್ತಾ ಇದ್ದಾರೆ, PhD ಮಾಡ್ತಾ ಇರೋಂಥ ವಿದ್ಯಾರ್ಥಿಗಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದು ನನಗೆ ಈಗ ಉದಾಹರಣೆಗೆ ನಾವೀಗ ನನ್ನ ರಿಸರ್ಚ್ ಲ್ಯಾಬ್ನಲ್ಲಿ ಕುಳಿತಿದ್ದೇವೆ.
ಹಾ,
ಈ ರಿಸರ್ಚ್ ಲ್ಯಾಬ್ನಲ್ಲಿ ನಾವು ಸಂಶೋಧನೆಯನ್ನ ಮಾಡ್ತೇವೆ.
ಮಾಡ್ತಾ ಇರ್ತೀರಿ. ಓಕೆ.
ಹಾಗಾಗಿ ಇಲ್ಲಿ ರಿಸರ್ಚ್ಗೆ ಸೌಲಭ್ಯಗಳು ಜಾಸ್ತಿ ಇರುತ್ತೆ.
ರೈಟ್.
ಹಾಗಾಗಿ ವಿದ್ಯಾರ್ಥಿಗಳು ಭಾರತದಿಂದ ಇಲ್ಲಿ ಬಂದು ಮಾಸ್ಟರ್ಸ್ ಮತ್ತೆ PhD ಮಾಡ್ಲಿಕ್ಕೆ ಇಲ್ಲಿ ಹೆಚ್ಚು
ಹ್ಮ್. ಅವಕಾಶಗಳು. ಓಕೆ.
ಇಷ್ಟಪಡ್ತಾರೆ. ಯಾಕಂತಂದ್ರೆ ಇಲ್ಲಿಯ ಸಂಶೋಧನೆಗೆ ಪ್ರೋತ್ಸಾಹ ಚೆನ್ನಾಗಿದೆ, ಮತ್ತೆ ಸೌಲಭ್ಯಗಳು ಚೆನ್ನಾಗಿರೋದ್ರಿಂದ ಅದಕ್ಕೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಕೊಡ್ತಾರೆ.
ರೈಟ್. ರೈಟ್. ಪ್ರಾಧಾನ್ಯತೆ. ಸರ್, ಈಗ ರಿಸರ್ಚ್ ಅಂದ್ರಲ್ಲ ನೀವು, ಸೊ ಇನ್ಫಾರ್ಮೇಶನ್ ಟೆಕ್ನಾಲಜಿನೋ ಅಥವಾ ಎಲೆಕ್ಟ್ರಾನಿಕ್ಸ್ ಡಿವಿಷನ್ ಯಾವ್ದಾದ್ರು ಬೇರೆ ಬ್ರಾಂಚಸ್ ಇರುತ್ತಲ್ಲ ಸರ್, ತಗೊಂಡಿರ್ತಾರೆ ಮಕ್ಕಳು ಇಂಜಿನಿಯರಿಂಗ್ ಅಲ್ಲಿ, ಅವರಲ್ಲಿಯೂ ಕೂಡ ಈ ರಿಸರ್ಚ್ ಅನ್ನೋದು ಇರುತ್ತಾ?
ಖಂಡಿತವಾಗಿ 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 ಇರುತ್ತೆ.
ಹ್ಮ್
ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ವಾಟರ್ಲೂ, ನಮ್ಮ ಯೂನಿವರ್ಸಿಟಿ ಆಫ್ ವಾಟರ್ಲೂನಲ್ಲಿ Waterloo Institute of Artificial Intelligence ಅಂತ ಇದೆ.
ಹ್ಮ್. ಓಕೆ.
ಇದು ಪಾರ್ಟ್ ಆಫ್ the university.
Right.
ಅಲ್ಲಿ ಅವರ research is primary on artificial intelligence and machine learning.
O.
So ಅದರಲ್ಲಿ ಮಾಸ್ಟರ್ಸ್ ಮಾಡ್ಬೋದು, PhD ಮಾಡ್ಬೋದು.
ಹ್ಮ್ ಹ್ಮ್.
ಕ್ವಾಂಟಮ್ ನ್ಯಾನೋ ಸೆಂಟರ್ ಅಂತ ಇದೆ. ಕ್ವಾಂಟಮ್ ನ್ಯಾನೋ ಸೆಂಟರ್ ನಲ್ಲಿ ಫಾರ್ ಎಕ್ಸಾಂಪಲ್ ನ್ಯಾನೋ ಟೆಕ್ನಾಲಜಿ ಮೇಲೆ ರಿಸರ್ಚ್ ಮಾಡ್ಬೋದು.
Very nice.
So ಆ ಥರದ್ದು ಎಲ್ಲ ಇದರಲ್ಲೂ ಇರುತ್ತೆ. ಎಲ್ಲ ಡಿಸಿಪ್ಲಿನ್ಗಳಲ್ಲೂ ರಿಸರ್ಚ್ ಮಾಡಲಿಕ್ಕೆ ಇಲ್ಲಿ ಯೂನಿವರ್ಸಿಟೀಸ್ಗಳಲ್ಲಿ ಅವಕಾಶ ಇರುತ್ತೆ.
ಹ್ಮ್ ಹ್ಮ್. ಕಾರಣ ಏನು ಅಂತ ಕೇಳಬಹುದಾ? ಇಲ್ಲಿ ರಿಸರ್ಚ್ಗೆ ಯಾಕೆ ಪ್ರಾಧಾನ್ಯತೆ ಹೆಚ್ಚಾಗಿ ಕೊಡ್ತಾರೆ?
ಇಲ್ಲಿ ಯಾಕೆ ಅಂತಂದ್ರೆ ಇಲ್ಲಿ ಯೂನಿವರ್ಸಿಟೀಸ್ ನ ಪ್ರೈಮರಿ ಉದ್ದೇಶವೇ
ಹ್ಮ್ ಹ್ಮ್.
ನಾಲೆಜ್ ಅನ್ನ ಕ್ರಿಯೇಟ್ ಮಾಡೋದು,
ಓ.
ಜ್ಞಾನವನ್ನ ಕ್ರಿಯೇಟ್ ಮಾಡೋದು. ಹಾಗಾಗಿ ಟೀಚಿಂಗ್ is one thing, ಹೇಳ್ಕೊಡೋದು ಅದು ಇದ್ದದ್ದೇ.
okay. ಹಾ ಹಾ. ಅನುಕರಣೆಯ.
ಆದ್ರೆ ಅದರ ಜೊತೆಯಲ್ಲಿ
ಹ್ಮ್.
ನಾಲೆಜ್ ನ ಕ್ರಿಯೇಟ್ ಮಾಡೋದು ನಮ್ಮ ಪ್ರೈಮರಿ ಜಾಬ್ ಆಗಿರುತ್ತೆ.
ಓಕೆ.
ಹಾಗಾಗಿ ನಾವು ಪ್ರತಿಯೊಂದು ಯಾವುದೇ ಒಂದು, ಫಾರ್ ಎಕ್ಸಾಂಪಲ್ ಈವನ್ ಈಗ ನೀವು ಇಂಡಿಯಾದಲ್ಲೂ ಇದೆ, ಈ ಫಾರ್ ಎಕ್ಸಾಂಪಲ್ ಇವಾಗ ಆರ್ಟ್ಸ್ ತಗೊಳ್ಳಿ, ಮ್ಯಾಥಮೆಟಿಕ್ಸ್ ತಗೊಳ್ಳಿ, ಯಾವುದೇ ಡಿಪಾರ್ಟ್ಮೆಂಟ್ ತಗೊಳ್ಳಿ, the huge part of the department is on research.
ಹ್ಮ್ ಹ್ಮ್. Right. Right.
Yeah.
Right. So ಈಗ ಇಂಡಿಯಾದಲ್ಲಿ ಈಗ ಇಂಜಿನಿಯರಿಂಗ್ ಈಗ ತಾನೇ ಮುಗಿಸ್ಕೊಂಡು ನಾನು MS ಮಾಡಬೇಕು ಅಂತ ಸಿದ್ಧ ಇರುವಂತಹ ಮಕ್ಕಳಿಗೆ ಅವ್ರು ಯಾವ ರೀತಿ ಅಪ್ರೋಚ್ ಮಾಡಬೇಕು, ಇಲ್ಲಿ ಯಾವ ರೀತಿ Exams ಅನ್ನ ತಗೋಬೇಕು, ಮತ್ತೆ ಈ ಯಾವ ರೀತಿ ಅವರು ಸಿದ್ಧತೆ ಮಾಡ್ಕೋಬೇಕು, ಅವ್ರು ಇಂಜಿನಿಯರಿಂಗ್ ಫೈನಲ್ ಸೆಮಿಸ್ಟರ್ಸ್ ಅಲ್ಲೇನೆ ಅವರು ಪ್ರಿಪೇರ್ ಮಾಡ್ಕೋಬೇಕಾ ಅಥವಾ ಮುಗಿದ ಮೇಲೆ ಚಿಂತನೆ ಮಾಡ್ಬೇಕಾ? ಅದ್ರ ಬಗ್ಗೆ ಒಂಚೂರು ನಮ್ಗೆ ಮಾಹಿತಿ ಹೇಳಿ ಸರ್.
ಓಕೆ, ಸೊ ಇಲ್ಲಿ ಪ್ರೈಮರಿಲಿ ಇಂಡಿಯಾದಿಂದ ಬರೋರು ಮಾಸ್ಟರ್ಸ್ ಮಾಡ್ಲಿಕ್ಕೆ ಬರ್ತಾರೆ.
ರೈಟ್.
ಮಾಸ್ಟರ್ಸ್ ನಲ್ಲಿ ಸಾಮಾನ್ಯವಾಗಿ ಎರಡು ತರ ಇದೆ.
ರೈಟ್.
ಇಲ್ಲಿ ರಿಸರ್ಚ್ ಮಾಡದೇನು ಮಾಸ್ಟರ್ಸ್ ಮಾಡ್ಲಿಕ್ಕೆ ಬರುತ್ತೆ.
ಓಕೆ.
ಅದಕ್ಕೆ ಕೋರ್ಸ್ ವರ್ಕ್ ಮಾಸ್ಟರ್ಸ್ ಅಂತ ಹೇಳ್ತಾರೆ.
ರೈಟ್.
ಆದ್ರೆ ಅದ್ರಲ್ಲಿ ಏನಂತಂದ್ರೆ ಅದು ನಾನು ಅದನ್ನ ಹೆಚ್ಚು ರೆಕಮೆಂಡ್ ಮಾಡುವುದಿಲ್ಲ. ಯಾಕೆ ಅಂತಂದ್ರೆ ಅದರಲ್ಲಿ 7-8 ಕೋರ್ಸ್ ತಗೊಂಡು ಮಾಸ್ಟರ್ಸ್ ಡಿಗ್ರಿ ಅಂತ ಸಿಗತ್ತೆ.
ರೈಟ್.
ಅದರಲ್ಲಿ ಹೆಚ್ಚಿನ ಇಲ್ಲಿನ ಸೌಲಭ್ಯದ ಸಂಪೂರ್ಣ ಪ್ರಯೋಜನವನ್ನ ವಿದ್ಯಾರ್ಥಿಗಳು ಪಡೆದಾಗ ಆಗುದಿಲ್ಲ ಇಲ್ಲಿಯ ರಿಸರ್ಚ್.
ಓಕೆ. Right.
ಹಾಗಾಗಿ ರಿಸರ್ಚ್ ಮಾಸ್ಟರ್ಸ್ ಮಾಡಿದ್ರೆ ಅದಕ್ಕೆ ಅವರಿಗೆ ಹೆಚ್ಚಿನ ಉಪಯೋಗ ಆಗತ್ತೆ. ಮತ್ತೆ ಈಗ ಜಾಬ್ ತಗೊಳ್ಳೋದಾಗ್ಲಿ, R&D ನಲ್ಲಿ ವರ್ಕ್ ಮಾಡೋದಾಗ್ಲಿ ಹೆಚ್ಚಿನ ಉಪಯೋಗ ಆಗುತ್ತೆ.
Right. Right. Right.
ಅದಕ್ಕೆ ಯಾವ ರೀತಿಯ ಸಿದ್ಧತೆ ಬೇಕು ಅಂತ ನೀವು ಕೇಳಿದ್ರೆ, ಈ ಕೆಲವೊಂದು ಇಂಡಿಯಾದಲ್ಲಿ ಕೆಲವೊಂದು ಯೂನಿವರ್ಸಿಟೀಸ್ಗಳಲ್ಲಿ ಅಂಡರ್ ಗ್ರಾಜುಯೇಟ್ ಅಂದ್ರೆ ಬ್ಯಾಚುಲರ್ಸ್ ಮಾಡ್ತಾ ಇರೋರಿಗೆ ರಿಸರ್ಚ್ ಮಾಡುವಂತ ಅವಕಾಶ ಇದೆ.
ರೈಟ್.
ಫಾರ್ ಎಕ್ಸಾಂಪಲ್, ಈಗ PES Universities ಯೂನಿಯನ್ ನಲ್ಲಿ ಕೆಲವರಿಗೆ ರಿಸರ್ಚ್ ಮಾಡುವಂತ ಅವಕಾಶ ಇದೆ.
ಓ, ಹಾ ಹಾ. okay. right. ಹಾ. ಓಕೆ.
ಈಗ ಕೆಲವೊಂದು ರಿಸರ್ಚ್ ಮಾಡುವಂತ ಅವಕಾಶ ಇದ್ದಾಗ ಅದನ್ನ ಅವರು ಉಪಯೋಗಿಸ್ಕೊಂಡ್ರೆ ಇಲ್ಲಿ ಅಪ್ಲೈ ಮಾಡಿದಾಗ ಅಡ್ಮಿಷನ್ ಸಿಗೋದು ಸುಲಭ ಆಗತ್ತೆ.
ಹ್ಮ್ ಹ್ಮ್. ಸೊ ಕೆಲವು ಭಾಗದಲ್ಲಿ ಮಾತ್ರ ಇದೆಯಾ ಅಥವಾ ಎಲ್ಲಾ ಕಡೆ?
ಕೆಲವು ಭಾಗದಲ್ಲಿ ಇದೆ.
ಹಾ
ಇಲ್ಲದೆ ಇರುವವರಿಗೂ ಸಹ ಅವರು ಬ್ಯಾಚುಲರ್ಸ್ ಮುಗಿಸಿದ ಮೇಲೆ IITs ನಲ್ಲಿ, IISc ನಲ್ಲಿ ರಿಸರ್ಚ್ ಎಕ್ಸ್ಪೀರಿಯನ್ಸ್ ನ ತೆಗೆದುಕೊಳ್ಳಿಕ್ಕೆ ಆಗತ್ತೆ.
ಹಾ ಹಾ. ರೈಟ್. ಓಹೋ, ಓಕೆ.
ಕೆಲವರು ಇಲ್ಲಿ ಹಾಗೆ ಮಾಡಿ ಬಂದು ನನ್ನ ಲ್ಯಾಬ್ ನಲ್ಲಿ ವರ್ಕ್ ಮಾಡಿದವರು ಇದ್ದಾರೆ.
Very nice. ಹಾ. ಹ್ಮ್ ಹ್ಮ್
ಹಾಗಿದ್ದಾಗ ಅವ್ರಿಗೆ ಏನಾಗ್ತದೆ ಅಂತಂದ್ರೆ, ಅವರು ಇಲ್ಲಿ ಅಪ್ಲೈ ಮಾಡಿದಾಗ ಇಲ್ಲಿ ಹೇಗೆ ಸಿಸ್ಟಮ್ ವರ್ಕ್ ಆಗುತ್ತೆ ಅಂತಂದ್ರೆ, ಅವರು ಯೂನಿವರ್ಸಿಟೀಸ್ಗೆ ಅಪ್ಲೈ ಮಾಡಿದ್ರು ಅಂತ ಇಟ್ಕೊಳ್ಳಿ, ಮಾಸ್ಟರ್ಸ್ಗೆ ಅಪ್ಲೈ ಮಾಡಿದ್ರು ಅಂತ ಇಟ್ಕೊಳ್ಳಿ, ಅವರ ಅಪ್ಲಿಕೇಶನ್ ನ ಡಿಪಾರ್ಟ್ಮೆಂಟ್ ಅಲ್ಲಿ ಎಲ್ಲಾ ಪ್ರೊಫೆಸರ್ಗಳಿಗೆ ಸರ್ಕ್ಯುಲೇಟ್ ಮಾಡ್ತಾರೆ, ಇಂಥವ್ರು ಅಪ್ಲೈ ಮಾಡಿದ್ದಾರೆ ಅಂತ.
ಹ್ಮ್ ಹ್ಮ್. ರೈಟ್. ಓ. ಹ್ಮ್ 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 ಹ್ಮ್
ಸೊ ನಾವು ಅದನ್ನ ನೋಡ್ತೇವೆ. ನೋಡಿ ಅವರ research back ground, education back ground ನಮ್ಮ ರಿಸರ್ಚ್ ಏರಿಯಾಕ್ಕೆ ಸೂಟ್ ಆಗೋವಾಗಿದ್ರೆ ನಾನು ಅವರನ್ನ ಇಂಟರ್ವ್ಯೂ ಮಾಡ್ತೇನೆ, ಸ್ಟೂಡೆಂಟ್ಸ್ ಇಂಟರ್ವ್ಯೂ ಮಾಡಿ ಅದು ನನಗೆ ಇಷ್ಟ ಆದ್ರೆ ಅವರಿಗೆ ನಾನು ಪೊಸಿಷನ್ ಆಫರ್ ಮಾಡ್ತೇನೆ.
ಹ್ಮ್ ಹ್ಮ್ ಹ್ಮ್. ಓಕೆ. ಓ.
ಇಲ್ಲಿ ಕೆನಡಿಯನ್ ಯೂನಿವರ್ಸಿಟೀಸ್ ನಲ್ಲಿ ಸಿಸ್ಟಮ್ ಹೇಗಿದೆ ಅಂತಂದ್ರೆ, ಪ್ರೊಫೆಸರ್ ಅವರನ್ನ ಅಕ್ಸೆಪ್ಟ್ ಮಾಡಿದ ಹೊರತು ಅವರಿಗೆ ಅಡ್ಮಿಷನ್ ಸಿಗುವುದಿಲ್ಲ.
ಹ್ಮ್. ರೈಟ್.
ಪ್ರೊಫೆಸರ್ ನನ್ನ ಲ್ಯಾಬ್ ನಲ್ಲಿ ಈತನಿಗೆ ಮಾಸ್ಟರ್ಸ್ ಮಾಡಲಿಕ್ಕೆ ಅವಕಾಶ ಇದೆ ಅಂತ ಹೇಳಿದ್ರೆ ಮಾತ್ರ ಅವರಿಗೆ ಅಡ್ಮಿಷನ್ ಸಿಗ್ತದೆ.
ಓ. ಹ್ಮ್ ಹ್ಮ್
ಹಾಗೆ ಅಡ್ಮಿಷನ್ ಆಗಿ ಬಂದ ಮೇಲೆ ಅವರು ನನ್ನ ಕೆಳಗಡೆ ಅಥವಾ ಪ್ರೊಫೆಸರ್ ಕೆಳಗಡೆ ಕೆಲಸ ಮಾಡ್ತಾರೆ, ಅವರಿಗೆ ಪ್ರೊಫೆಸರ್ ಸ್ಟೈಪಂಡ್ ಕೊಡ್ತಾರೆ.
ಹ್ಮ್ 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 ಹ್ಮ್. ಓಕೆ.
ಸೊ ಪೇಡ್ ಪೇಡ್ ಪೇಡ್, ತುಂಬಾ ದುಡ್ಡು ಅಂತಲ್ಲ, ಸ್ವಲ್ಪ ಸ್ಟೈಪಂಡ್ ಅಂತ ಅದು ಕೊಡ್ತಾರೆ.
ಪೇಯ್ಡ್ ಇದೆ ಇದು. ಹ್ಮ್ ಹ್ಮ್. ಲೈಕ್ ಸ್ವಲ್ಪನಾದ್ರು. ಹ್ಮ್ ಹ್ಮ್.
ಹಾಗಾಗಿ ಅದು ಅವರಿಗೆ ಸ್ಟೂಡೆಂಟ್ಗೂ ಸ್ವಲ್ಪ ಉಪಯೋಗ ಆಗತ್ತೆ.
Right right.
So it's a different system. US ನಲ್ಲಿ ಬೇರೆ ಸಿಸ್ಟಮ್ ಇದೆ. US ನಲ್ಲಿ ಸಿಸ್ಟಮ್ ಏನಿದೆ ಅಂದ್ರೆ, ಯೂನಿವರ್ಸಿಟೀಸ್ ಗೆ ಅಪ್ಲೈ ಮಾಡಿದಾಗ ಯೂನಿವರ್ಸಿಟಿ will admit them, ಆಮೇಲೆ ಅವರು ಪ್ರೊಫೆಸರ್ ಗಳನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಾಗತ್ತೆ.
okay. ಹಾ ಹಾ ಹಾ. ಓಕೆ.
ಸೊ ಇಲ್ಲಿ ಡಿಫ್ರೆಂಟ್, ಇಲ್ಲಿ ಪ್ರೊಫೆಸರ್ ಫಸ್ಟ್ ಕಾಂಟ್ಯಾಕ್ಟ್ ಮಾಡಿ ಇದು ಅಪ್ಲೈ ಮಾಡ್ಬೋದು, ಬಟ್ ಪ್ರೊಫೆಸರ್ನ ಕಾಂಟ್ಯಾಕ್ಟ್ ಮಾಡಿ ಪ್ರೊಫೆಸರ್ ಅವರನ್ನ ಒಪ್ಪಿಕೊಂಡರೆ ಮಾತ್ರ ಅವರಿಗೆ ಅಡ್ಮಿಷನ್ ಸಿಗತ್ತೆ.
ಹಾ. ಹ್ಮ್. ಹಾ ಹಾ. ಓಕೆ.
ಹಾಗಾಗಿ ಪ್ರೊಫೆಸರ್ನ ನೀವು ಇಂಪ್ರೆಸ್ ಮಾಡ್ಲಿಕ್ಕೆ ಏನು ಬೇಕು ಆ ಸಿದ್ಧತೆಯನ್ನ ಮಾಡಿಕೊಳ್ಬೇಕಾಗತ್ತೆ students.
So
For example, research experience, ಒಳ್ಳೆ ಮಾರ್ಕ್ಸ್ ತಗೊಂಡ್ರೆ, ಒಳ್ಳೆ ಯೂನಿವರ್ಸಿಟಿ ಅಥವಾ ಇಂಜಿನಿಯರಿಂಗ್ ಕಾಲೇಜಿಂದ ಬಂದವರಾಗಿದ್ರೆ ಅವಾಗ ಪ್ರೊಫೆಸರ್ಗಳಿಗೆ
right. ಹಾ. ರೈಟ್.
ಇಷ್ಟ ಆಗತ್ತೆ, ಓಕೆ, ಈತ ನನ್ನ ಕೆಳಗಡೆ ಕೆಲಸ ಮಾಡಬಲ್ಲ, ಒಳ್ಳೆ ರಿಸರ್ಚ್ ಔಟ್ಪುಟ್ ಕೊಡಬಲ್ಲ ಅಂತ.
ಹಾ ಹಾ ರೈಟ್. ಸೊ ಬಿಗಿನಿಂಗ್ ಇಂದ, ಲೈಕ್ ಶುರುವಿಂದ ನಾನು ಕೇಳ್ತೀನಿ. ಈಗ ಇಂಜಿನಿಯರಿಂಗ್ ಮುಗೀತಾ ಇದೆ, ಒಬ್ಬ ಒಂದು ಸ್ಟೂಡೆಂಟ್ ಇದ್ದು ಮುಗೀತಾ ಇದೆ, ಇನ್ನೇನು ಫೈನಲ್ ಸೆಮಿಸ್ಟರ್, ಅವನು MS ಗೆ ಅಪ್ಲೈ ಮಾಡ್ಬೇಕು. ಸೊ ಆ ಅಪ್ಲೈ ಮಾಡೋ ಪ್ರಾಸೆಸ್ ಇಂದ ಇಲ್ಲಿಗೆ ಬರೋ ತನಕನು ಲೈಕ್ ಆ ಪ್ರಾಸೆಸ್ ಒಂಚೂರು ಬಿಡಿಸಿ ಹೇಳ್ಬಿಟ್ರೆ ಖುಷಿ ಆಗತ್ತೆ.
ಅಪ್ಲೈ ಮಾಡುವ ಪ್ರಾಸೆಸ್ ಅಂತಂದ್ರೆ, ಈಗ ನೀವು ಕೆನಡಿಯನ್ ಯೂನಿವರ್ಸಿಟಿ ಸಿಸ್ಟಮ್ಗೆ ನಾನು ಸ್ಪೆಸಿಫಿಕ್ ಆಗಿ ಹೇಳ್ತಾ ಇದ್ದೇನೆ.
ಹಾ
ಗ್ರಾಜುಯೇಷನ್ ಆಗೋದ್ಕಿಂತ ಮುಂಚೆನು ಅವರು ಅಪ್ಲೈ ಮಾಡ್ಲಿಕ್ಕೆ ಶುರು ಮಾಡ್ಬೋದು.
ಹಾ ಹಾ okay
ಆದ್ರೆ ಇಲ್ಲಿ ಅಡ್ಮಿಷನ್ ಸಿಕ್ಕಿದ್ರೆ ಇಲ್ಲಿ ಬರೋದ್ಕಿಂತ ಮುಂಚೆ ಅವರು ಇದು ಮಾಡ್ಬೇಕಾಗತ್ತೆ, ಏನು final like provisional degree certificate ಅದ್ಯಾವ್ದನ್ನು upload ಮಾಡ್ಬೇಕಾಗತ್ತೆ ಮುಗ್ದಿದೆ ಅಂತ.
right ರೈಟ್
ಬಟ್ ಅಪ್ಲೈ ಮಾಡ್ಬೋದು. ಅಪ್ಲೈ ಸುಮಾರು Canada ದಲ್ಲಿ ಈಗ ಆಂಟಾರಿಯೋದಲ್ಲಿ 16-17 ಯೂನಿವರ್ಸಿಟೀಸ್ ಇದೆ.
okay
so ಸುಮಾರು ಯೂನಿವರ್ಸಿಟೀಸ್ಗೆ ಅಪ್ಲೈ ಮಾಡ್ಬೋದು.
right
ಅವರ ಮೇನ್ ಅವರು ನೋಡ್ಕೊಳ್ಬೇಕಾದ್ದೇನು ಅಂದ್ರೆ ಯಾವ ಏರಿಯಾದಲ್ಲಿ ಅವರು ಮಾಡಬೇಕು, ಅದಕ್ಕೆ ಆ ಯೂನಿವರ್ಸಿಟೀಸ್ ನಲ್ಲಿ ಯಾವ ತರದ ಸೌಲಭ್ಯಗಳಿದೆ ಆ ರಿಸರ್ಚ್ ಮಾಡ್ಲಿಕ್ಕೆ, ಯಾವ ಪ್ರೊಫೆಸರ್ಗಳು ವರ್ಕ್ ಮಾಡ್ತಾ ಇದೆ, ಇದಷ್ಟು ಇನ್ಫಾರ್ಮೇಶನ್ ಈಗ ಆನ್ಲೈನ್ ಸಿಗತ್ತೆ.
ಹಾ ಹಾ ಓಕೆ ಹಾ ಕಲೆಕ್ಟ್ ಮಾಡ್ಬೇಕು. ರೈಟ್
ಹಾಗಾಗಿ ಅದನ್ನೆಲ್ಲ ನೋಡ್ಕೊಂಡು ಅವರು ಒಂದು ನಾಲ್ಕೈದು ಯೂನಿವರ್ಸಿಟಿಗೆ ಅಪ್ಲೈ ಮಾಡಬಹುದು.
ರೈಟ್. ಸೊ ಅದಕ್ಕೆ ಏನಾದ್ರು Entrance exams?
ಮಾಡಿದ್ರೆ ಸಾಕಾಗತ್ತೆ. Entrance exam ಇಲ್ಲ Canada ದಲ್ಲಿ, ಎಂಟ್ರೆನ್ಸ್ ಎಕ್ಸಾಮ್ ಇಲ್ಲ.
ಓ, ಡೈರೆಕ್ಟ್ ಆಗಿ ಅಪ್ಲೈ ಮಾಡಬಹುದು.
Canada ದಲ್ಲಿ ಎಂಟ್ರೆನ್ಸ್ ಎಕ್ಸಾಮ್ ಇಲ್ಲ. US ನಲ್ಲೂ ಅದಕ್ಕೆ ಅಂತ ಎಂಟ್ರೆನ್ಸ್ ಎಕ್ಸಾಮ್ ಇಲ್ಲ.
ಹಾ
ನಾವೆಲ್ಲ ಓದ್ತಾ ಇರುವಂತಹ ಕಾಲದಲ್ಲಿ GRE ಮತ್ತೆ ಟೋಫೆಲ್ ಅಂತ ಬರಿಬೇಕಾಗಿತ್ತು, ಆಯ್ತಾ?
ರೈಟ್. ಹಾ
ಅದು ಆದ್ರೆ ಅದನ್ನು ಈಗ ಕೆಲವು ಯೂನಿವರ್ಸಿಟೀಸ್ಗಳು ಅದನ್ನ ಡ್ರಾಪ್ ಮಾಡ್ತಾ ಇದ್ದಾರೆ.
ಹಾ ಹಾ
ಈ Canada ದಲ್ಲಿ ಅದು ಯಾವತ್ತೂ ಇರಲಿಲ್ಲ.
ಓಕೆ
ನಾವು ಇಂಗ್ಲಿಷ್ ಪ್ರೊಫಿಷಿಯನ್ಸಿ ಎಕ್ಸಾಮ್ ಅಂತ ಕೆಲವರಿಗೆ ಕೇಳಬಹುದು.
ಓಕೆ
ಆದ್ರೆ most of the universities and engineering colleges in India are exempt from it.
Wow. ಹಾ,
ಹಾಗಾಗಿ ಅದು ಸಹ ಇಲ್ಲಿ ಬೇಕಾಗೋದಿಲ್ಲ.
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 ರೈಟ್
ಹಾಗಾಗಿ ಅವರು ಯಾವ್ದನ್ನು ಆತರ ಎಂಟ್ರೆನ್ಸ್ ಎಕ್ಸಾಮ್ ಯಾವ ತರದ್ದು ಇಲ್ಲ, ಡೈರೆಕ್ಟ್ ಆಗಿ ಅಪ್ಲೈ ಮಾಡ್ಬೋದು.
ರೈಟ್.
ಪ್ರೊಫೆಸರ್ ಅಪ್ಲೈ ಮಾಡಿಕೊಂಡು ಪ್ರೊಫೆಸರ್ಗಳನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಪ್ರೊಫೆಸರ್ಗಳು ಅವರ ಇದನ್ನ ನೋಡಿ, ಪ್ರೊಫೈಲ್ ನ ನೋಡಿ ಅವರು ಒಪ್ಕೊಂಡು, ಆಯ್ತಪ್ಪ ಇಂಟರ್ವ್ಯೂ ಮಾಡ್ತೇನೆ, ಆಮೇಲೆ ಇಂಟರ್ವ್ಯೂ ಪಾಸ್ ಆಗಿ "Okay, I will offer you the admission" ಅಂತ ಹೇಳಿ, then the university will send them the offer letter and then ಅದನ್ನ ತೆಗೆದುಕೊಂಡು ಅವರು ವೀಸಾಕ್ಕೆ ಅಪ್ಲೈ ಮಾಡ್ಬೇಕಾಗತ್ತೆ.
ಹಾ ಹಾ right. ಹಾ ಹಾ ಸರ್, ಈಗ ಇನ್ನೊಂದು ಪ್ರಶ್ನೆ ಉದ್ಭವ ಆಗ್ತಿರೋದು, ಈಗ ನೀವು ಹೇಳ್ತೀರಿ ಪ್ರೊಫೆಸರ್ ಅಕ್ಸೆಪ್ಟ್ ಮಾಡ್ಕೋಬೇಕು ಅಂತ. ಇನ್ ಕೇಸ್ ಪ್ರೊಫೆಸರ್ ಆ ಪ್ರೊಫೈಲ್ ಅನ್ನ ಅಕ್ಸೆಪ್ಟ್ ಮಾಡ್ಲಿಲ್ಲ, ಸೊ ಏನು ಆಪ್ಷನ್ಸ್ ಇರತ್ತೆ, ಏನು ಆಲ್ಟರ್ನೇಟಿವ್ ಆಪ್ಷನ್ ಇರುತ್ತೆ?
ಓಕೆ, ಅದಕ್ಕೆ ನಾನು ಹೇಳೋದು ಯಾವುದೇ ಒಂದು ಯೂನಿವರ್ಸಿಟಿ ಅಪ್ಲೈ ಮಾಡಬಾರ್ದು, ಬೇರೆ ಬೇರೆ ಯೂನಿವರ್ಸಿಟೀಸ್ಗೆ ಒಂದು ನಾಲ್ಕೈದು ಯೂನಿವರ್ಸಿಟೀಸ್ಗೆ ಅಪ್ಲೈ ಮಾಡಬೇಕು ಒಂದು.
ಹಾ, ಬೇರೆ ಬೇರೆ. ರೈಟ್. ಹಾ
ಎರಡನೇದಾಗಿ ಯಾವುದೇ ಒಂದು ಪ್ರೊಫೆಸರ್ನ don't like depend on that.
ಹಾ Okay.
ಬೇರೆ ಬೇರೆ ಪ್ರೊಫೆಸರ್ಗಳನ್ನ ಕಾಂಟ್ಯಾಕ್ಟ್ ಮಾಡಿ ಟ್ರೈ ಮಾಡಬೇಕು.
ಹಾ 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 ರೈಟ್.
ಅಂಡ್ ಈ ತರ ನಮಗೆ ದಿನಕ್ಕೆ 20-25 ಇಮೇಲ್ ಬರುತ್ತೆ,
ಓ,
ನಾನು ಅಪ್ಲೈ ಮಾಡಿದ್ದೇನೆ ನೋಡಿ, ನನ್ನ ಪ್ರೊಫೈಲ್ ನೋಡಿ, ನನ್ನ ಪ್ರೊಫೈಲ್ ನೋಡಿ ಅಂತ all over, from all over the world, ಈ ಜಸ್ಟ್ not India ಅಲ್ಲ, ಇಂಡಿಯಾ ಎಕ್ಸಾಕ್ಟ್ಲಿ.
ರೈಟ್. ಸೊ ನೀವ್ ಯಾವ ಕ್ರೈಟೀರಿಯಾ ಮೇಲೆ ಜಡ್ಜ್ ಮಾಡ್ತೀರಿ?
ಯಾವ ಕ್ರೈಟೀರಿಯಾ? ಸೊ ನಾವು ನೋಡ್ಬೇಕಾದ್ರೆ ನಮ್ಗೆ ಮೊದಲನೇದಾಗಿ ನಮ್ಮ ಲ್ಯಾಬ್ ನಲ್ಲಿ ಪೊಸಿಷನ್ ಇದೆಯಾ?
ರೈಟ್.
ಯಾಕೆಂತಂದ್ರೆ ಅವ್ರನ್ನ ಅಕ್ಸೆಪ್ಟ್ ಮಾಡ್ಬೇಕಾದ್ರೆ ನಾನು ಅವ್ರದ್ದು ಹೊಟ್ಟೆ ಹೊರಿಬೇಕು.
ಆಕ್ಯುಪೆನ್ಸಿ. ಹಾ ಹಾ.
ಹಾಗಾಗಿ ಅವ್ರದ್ದು ರಿಸರ್ಚ್ಗೆ ನಾನು ಬೇಕಾದಷ್ಟು ದುಡ್ಡು ಕೊಡ್ಬೇಕಾಗತ್ತೆ. ಆಕ್ಯುಪೆನ್ಸಿ ಅಲ್ಲ, ರಿಸರ್ಚ್ಗೆ ಬೇಕಾದಂತ ಫೆಸಿಲಿಟೀಸು ಇದೆಲ್ಲ ಕೊಡ್ಬೇಕಾಗತ್ತೆ ಒಂದು.
ಓ ಹಾ.
ಎರಡನೇದಾಗಿ ಅವ್ರಿಗೆ ಸ್ಟೈಪಂಡ್ ಕೊಡ್ಬೇಕಾಗತ್ತೆ.
ಓ,
ಅದೆಲ್ಲ ಬರುವುದು ನನ್ನ ರಿಸರ್ಚ್ ಗ್ರಾಂಟ್ ಇಂದ.
ನಿಮ್ಮ ಗ್ರಾಂಟ್ಸ್ ಇಂದ.
ಎಕ್ಸಾಕ್ಟ್ಲಿ.
ಹಾ
ನನ್ನ ಗ್ರಾಂಟ್ ನಲ್ಲಿ ಅದಕ್ಕೆ ರೂಮ್ ಇದ್ರೆ then I will be looking for student.
ಹಾ
Otherwise I am not looking for student. If I am not looking for student, ನಾನು ಇಮೇಲ್ ಓಪನ್ ಮಾಡೋದಿಲ್ಲ.
ಹಾ. ಓ, that's nice.
ಆಯ್ತಾ? ಒಂದು.
Hmm hmm.
ಎರಡನೇದಾಗಿ ಆಯ್ತು, ನಾನು if I am looking for student, ನಾನು ಇದನ್ನ ನೋಡಿದಾಗ, ಪ್ರೊಫೈಲ್ ನೋಡಿದಾಗ ಮೊದಲನೇದಾಗಿ ನೋಡೋದು ಅವರು ಎಲ್ಲಿ ಮಾಡಿದ್ದಾರೆ ಅಂಡರ್ ಗ್ರಾಜುಯೇಟ್ ಎಜುಕೇಶನ್ ಅಂತ.
ಹಾ ಹಾ. ಹ್ಮ್. ಹಾ. ರೈಟ್. ಹಾ ಹಾ.
ಆಯ್ತಾ? So that's one thing.
Right.
ಎರಡನೇದು ನೋಡೋದು ಅವರಿಗೆ ಏನಾದರೂ ಈ ತರದ, ಈಗ ನನ್ನ ಕೆಳಗಡೆ ಈಗ ಫಾರ್ ಎಕ್ಸಾಂಪಲ್ ಬಯೋಮೆಕ್ಯಾನಿಕ್ಸ್, ನನ್ನ area of research is biomechanics. So ಬಯೋಮೆಕ್ಯಾನಿಕ್ಸ್ಗೆ apply ಮಾಡ್ತಾರೆ, ಅವರಿಗೆ ಏನಾದ್ರೂ ನಾಲೆಜ್ ಅಥವಾ ಎಕ್ಸ್ಪೀರಿಯನ್ಸ್ ಇದೆಯಾ ಅಂತ.
Okay. ಹ್ಮ್ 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 ಹ್ಮ್
ಫಾರ್ ಎಕ್ಸಾಂಪಲ್ ಅವರ final year project, if it's in the relevant field, that's a plus thing.
hmm hmm. Okay. Okay.
Okay, ನಾನು ಕೊಡೋದು ಒಂದು ರೆಸ್ಯೂಮೆ ನೋಡ್ಲಿಕ್ಕೆ 3ರಿಂದ 4 ನಿಮಿಷ.
Okay.
3ರಿಂದ 4 ನಿಮಿಷದಲ್ಲಿ ಆ ಇನ್ಫಾರ್ಮೇಶನ್ ನನಗೆ ಗೊತ್ತು ಸಿಗಲಿಲ್ಲ ಅಂತಂದ್ರೆ ಮತ್ತೆ ನಾನು ಹೆಚ್ಚು ಡೀಪ್ ಡಿಗ್ ಮಾಡ್ಲಿಕ್ಕೆ ಹೋಗುದಿಲ್ಲ.
Right. Okay.
ಆಯ್ತಾ?
Right.
So ಅದು ಮೇನ್ ಆಗಿ ಬ್ಯಾಕ್ ಗ್ರೌಂಡ್ ಪ್ರಿಪರೇಷನ್ ಇದೆಯಾ?
Hmm. Okay.
ಯಾಕೆಂತಂದ್ರೆ ಏನೂ ಗೊತ್ತಿಲ್ಲದ ಒಬ್ಬ ಸ್ಟೂಡೆಂಟ್ ಅನ್ನ ನಾವಿಲ್ಲಿ ಕರ್ಕೊಂಡು ಬಂದು ಬುಡದಿಂದ ಟ್ರೈನ್ ಮಾಡ್ಲಿಕ್ಕೆ ಆಗೋದಿಲ್ಲ.
Hmm. I know.
ಆಯ್ತಾ?
ಅದಕ್ಕೆ
ಸೊ ಹಾಗಾಗಿ ಸಮ್ ಬ್ಯಾಕ್ ಗ್ರೌಂಡ್ ಇದ್ದವ್ರನ್ನ ಮತ್ತೆ ಹೈ ಕ್ವಾಲಿಟಿ ಸ್ಟೂಡೆಂಟ್ ಇದ್ರೆ ಅವ್ರನ್ನ ಇದ್ ಮಾಡ್ಬೋದು.
ರೈಟ್. ರೈಟ್.
ಆಯ್ತಾ?
ಇನ್ನೆಚ್ಚು ತಿಳಿಸೋದಕ್ಕೆ ಉಪಯುಕ್ತ ಆಗುತ್ತೆ.
ಎಕ್ಸಾಕ್ಟ್ಲಿ. ಸೊ ಸ್ವಲ್ಪ ಬ್ಯಾಕ್ ಗ್ರೌಂಡ್ ಇಟ್ಕೊಂಡು ಬಂದವರಾದ್ರೆ
ರೈಟ್. ಹ್ಮ್.
they can impress the professor. So ಅದಕ್ಕೆ ನಾನು ಹೇಳಿರೋದು, ಈಗ ಫೋರ್ತ್ ಇಯರ್ ಪ್ರಾಜೆಕ್ಟ್ ರಿಲೆವೆಂಟ್ ಆಗಿರ್ಲಿ ಅಥವಾ ಗ್ರಾಜುಯೇಷನ್ ಆದ್ಮೇಲೆ
ಹಾ. ರೈಟ್. ರೈಟ್.
ISC ನಲ್ಲೋ IITs ನಲ್ಲೋ ಈವನ್ ಸಮ್ ಕೆಲವು ಕಡೆ REC ನಲ್ಲೂ ಅದಕ್ಕೆ ಅವಕಾಶ ಇರುತ್ತೆ, ರಿಸರ್ಚ್ಗೆ ಅವಕಾಶ ಇರುತ್ತೆ.
ವಾವ್.
6 ತಿಂಗಳು 1 ವರ್ಷ ತನಕ ರಿಸರ್ಚ್ ಮಾಡಿ ಸ್ವಲ್ಪ ರಿಸರ್ಚ್ ಎಕ್ಸ್ಪೀರಿಯನ್ಸ್ ತೆಗೆದುಕೊಂಡು ಬಂದವರಾಗಿದ್ರೆ ಈಸಿ ಆಗತ್ತೆ.
ಹ್ಮ್ ಹ್ಮ್ ಹ್ಮ್. ಸರಿ, ನಾನು ಮುಂದಿನ ಪ್ರಶ್ನೆ ಏನ್ ಥಾಟ್ ಬರ್ತಿರೋದು ಅಂದ್ರೆ, ಈ ಕೆಲವು ಮಕ್ಳು ಏನ್ ಮಾಡ್ತಾರೆ, ಇಂಜಿನಿಯರಿಂಗ್ ಮುಗಿಸ್ಕೊಂಡು ಒಂದು ವರ್ಷ ಇಂಡಸ್ಟ್ರಿಯಲ್ ಎಕ್ಸ್ಪೋಜರ್ ವರ್ಕ್ ಮಾಡ್ಕೊಂಡು ಆಮೇಲೆ they try to approach for the higher studies ಅಂತ.
ಎಕ್ಸಲೆಂಟ್,
ಸೊ ನಿಮ್ಮ ಸಜೆಷನ್ ಏನ್ ಹೇಳ್ತೀರಿ?
ಎಕ್ಸಲೆಂಟ್. ಅದು actually it's actually very good thing.
Yes.
Given ಅವರು ಯಾವ ಏರಿಯಾದಲ್ಲಿ ವರ್ಕ್ ಮಾಡಿದಾರೋ ಅದೇ ಏರಿಯಾದಲ್ಲಿ ಮಾಸ್ಟರ್ಸ್ ಮಾಡ್ಲಿಕ್ಕೆ ಅವರು ಮುಂದಾದ್ರೆ they have a big advantage.
ಹಾ. right. ಓ.
ಆಯ್ತಾ?
ಹ್ಮ್.
ಅದು ಇಲ್ಲ, ಈಗ ಅವರು ಮಾಡಿರೋದೇ ಬೇರೆ ಈಗ ಅಪ್ಲೈ ಮಾಡ್ತಾ ಇರೋದೇ ಬೇರೆ ಅಂತ ಆದ್ರೆ ಅವಾಗ ಅದು ಹೆಚ್ಚು ಉಪಯೋಗ ಆಗುದಿಲ್ಲ.
Right
ಈ ಒಂದ್ ವರ್ಷ ಮನೇಲಿ ಕೂತಿದ್ದ ಅಂತಲೇ ಕನ್ಸಿಡರ್ ಆಗುತ್ತೆ.
right. I know, exactly. So okay, so ಈಗ ಮಕ್ಕಳು ಈಗ ತಯಾರಿದ್ದಾರೆ, ಇನ್ಫಾರ್ಮೇಶನ್ ಎಲ್ಲ ತಿಳ್ಕೊಂಡಿದ್ದಾರೆ.
ಹ್ಮ್
ಬಟ್ ಈಗ ಕೆಲವು ಮಕ್ಕಳಿಗೆ ಇದು ಎಕ್ಸಾಕ್ಟ್ ಇದೆಯಾ, ಇದು ಅಕ್ಯುರೇಟ್, ತುಂಬಾ ಗೊಂದಲಗಳಿರತ್ತೆ. ಸೊ ಕಾಣದ ದೇಶ ಇದು, ಯಾವುದೋ ಯೂನಿವರ್ಸಿಟಿ, ಈಗ ಇಂಟರ್ನೆಟ್ ಅಲ್ಲಿ ಏನೋ ತೋರ್ತಾ ಇದೆ.
ಹ್ಮ್
ಈಗ ನಾವು ನೋಡಿದಾಗೆ, ನೀವು ನಾವು ನೋಡಿದಾಗೆನೆ ಎಷ್ಟೋ ಜನ ಮಕ್ಕಳು ಇತ್ತೀಚೆಗೆ ಬಂದು ಯಾವ್ದೋ ಯೂನಿವರ್ಸಿಟಿ ಸೇರ್ಕೊಂಡು ಯಾವ್ದೋ ಅಕ್ರಿಡೇಟೆಡ್ ಇಲ್ಲ, ಅಫಿಲಿಯೇಟೆಡ್ ಇಲ್ಲ, ಸೊ ಎಲ್ಲೋ ಕೆಲ್ಸಗಳು ಮಾಡ್ಕೊಂಡು ತುಂಬಾ ಕಷ್ಟಗಳನ್ನ ಪಡ್ತಾರೆ.
ಹೌದು. ಹ್ಮ್
ಸೊ ಅಂತ ಮಕ್ಳಿಗೆ ನೀವು ಯಾವ ರೀತಿ ಮಾಹಿತಿನ ಕೊಡ್ತೀರಿ, ಯಾವ ರೀತಿ ಅವ್ರು ಐಡೆಂಟಿಫೈ ಮಾಡ್ಬೇಕು, ಯಾವ ರೀತಿ ಗುರುತಿಸ್ಕೋಬೇಕು, ಇಂಥ ಯೂನಿವರ್ಸಿಟಿ ಕರೆಕ್ಟ್ ಆಗಿದೆ, ಹಿಂಗೆ ನನಗೆ ಸೂಟ್ ಆಗತ್ತೆ ಏನೋ ಒಂದು ಯಾವ ಪ್ಯಾರಾಮೀಟರ್ಸ್ ಇಟ್ಕೊಂಡು ಮಾಡ್ಬೇಕು ಅಂತ ಮಾಹಿತಿ ಹೇಳಿ ಸರ್ ಅದ್ರ ಬಗ್ಗೆ.
ಹ್ಮ್ ಈಗ ನೋಡಿ, ಈ ಸಾಕಷ್ಟು ಇನ್ಫಾರ್ಮೇಶನ್ ಈಗ ಇಂಟರ್ನೆಟ್ ಅಲ್ಲಿ ಸಿಗತ್ತೆ.
ರೈಟ್
ನೀವು ನೋಡಿದ್ರೆ for example university rankings, subject wise university rankings ಇದೆ.
right.
ಫಾರ್ ಎಕ್ಸಾಂಪಲ್ ಈಗ ಮೆಕ್ಯಾನಿಕಲ್ ಯಾವ್ದು ನಂಬರ್ 1 ಇದೆ, ಇಂಜಿನಿಯರಿಂಗ್ ಅಲ್ಲಿ, ಈವನ್ ಸೈನ್ಸ್ ಅಲ್ಲಿ ಹೋದ್ರೆ, ಮ್ಯಾಥಮೆಟಿಕ್ಸ್ ಅಲ್ಲಿ ಹೋದ್ರೆ ಯಾವ್ದು ನಂಬರ್ 1 ಇದೆ, ನಂಬರ್ 2 ಇದೆ, ಈ ತರದ್ದೆಲ್ಲ ರ್ಯಾಂಕಿಂಗ್ಸ್ ಸಿಗತ್ತೆ.
ಹಾ. ಹ್ಮ್. ಓಕೆ.
ಆ ರ್ಯಾಂಕಿಂಗ್ಸ್ ನ ನೋಡ್ಕೊಳ್ಳದೆ ಏನು ಗೊತ್ತಿಲ್ಲದೆ ಹೇಗಾದ್ರೂ Canada ಕ್ಕೆ ಬರಬೇಕು ಅನ್ನುವ ಒಂದು ಉದ್ದೇಶದಿಂದ ಯಾವ್ದೋ ಯೂನಿವರ್ಸಿಟಿ ಗೆ ಅಪ್ಲೈ ಮಾಡಿ ಅಡ್ಮಿಷನ್ ತಗೊಂಡು ಬಂದ್ರೆ ಅದು ನನ್ನ ಪ್ರಕಾರ ಒಂದು ಲೆಕ್ಕದಲ್ಲಿ ಅವರು ಗೊತ್ತಿದ್ದು ಬಾವಿಗೆ ಹಾರಿದ್ರು ಅಂತಲೇ ಹೇಳುದು ನಾನು.
<laughs> ಹಾಗೆ ಕಂಡ ಬಾಯಿ.
ಗೊತ್ತಿಲ್ಲದೆ ಇಲ್ಲ ಇಲ್ಲ, ಗೊತ್ತಿಲ್ಲದೆ ಬಾವಿಗೆ ಹಾರಿದ್ದಲ್ಲ, ಅದು ಗೊತ್ತಿದ್ದ ಬಾವಿಗೆ ಹಾರಿದ್ದು.
ಹಾ, ಓಕೆ ಓಕೆ. ಸೊ ಅವರು ಪೂರ್ವ ಸಿದ್ಧತೆಯನ್ನ ಮಾಡಿಕೊಂಡು ಇಂಟರ್ನೆಟ್ ಅಲ್ಲಿ ನೋಡ್ಕೊಂಡು.
ನೋಡ್ಕೊಂಡ್ರೆ ಎಲ್ಲದೂ ಎಲ್ಲಾ ಇನ್ಫಾರ್ಮೇಶನ್ ಸಹ ಸಿಗತ್ತೆ. ಈಗ ಫಾರ್ ಎಕ್ಸಾಂಪಲ್ ಈವನ್ ಹೀಗೆ ಬಂದವರ ಕತೆ, ಹೀಗೆ ಬಂದು ಕೆಲಸ ಸಿಗದೆ ಒದ್ದಾಡ್ತಾ ಇರೋರ್ ಕತೆ, ಇದೆಲ್ಲದೂ ಸಿಗತ್ತೆ ಈಗಿನ ಕಾಲದಲ್ಲಿ.
ರೈಟ್. ಸೊ ಈಗ ಸಿದ್ಧತೆ ಮಾಡ್ಕೊಂಡಿದ್ದಾರೆ ಒಂದ್ ಪಕ್ಷ, ನೀವು ಹೇಳ್ದ ಹಾಗೇನೆ ಎಲ್ಲ ರಿಸರ್ಚ್ ಮಾಡ್ಕೊಂಡು they are ready to come.
ಹ್ಮ್
So ಅಂತ ಮಕ್ಕಳಿಗೆ ಈಗ ಫಿನಾನ್ಷಿಯಲಿ ಹಣಕಾಸಿನ ವ್ಯವಸ್ಥೆ ಯಾವ ರೀತಿ ಮಾಡ್ಕೋಬೇಕು, ಹೈಯರ್ ಸ್ಟಡೀಸ್ಗೆ ಯಾವ ರೀತಿ ಅವರನ್ನ ಅವರು ಇಲ್ಲಿ ಪ್ರಿಪೇರ್ ಮಾಡ್ಕೋಬೇಕು ಅಂತ ಹೇಳ್ತೀರಿ?
ಹ್ಮ್ ಹಾ ಈಗ ಹಲವು ವರ್ಷಗಳ ಹಿಂದೆ ನಾವು ಕೊಡುವಂತಹ ಸ್ಟೈಪಂಡ್, ಈಗ ಮಾಸ್ಟರ್ಸ್ಗೆ ಆಗಲಿ PhD ಸ್ಟೂಡೆಂಟ್ಸ್ಗೆ ಆಗಲಿ ನಾವು ಕೊಡುವಂತಹ ಸ್ಟೈಪಂಡ್ ಅವರಿಗೆ ಜೀವನಕ್ಕೆ ಇಲ್ಲಿ ಸಾಕಾಗ್ತಿತ್ತು.
ಹಾ. ಹ್ಮ್. ಓಕೆ. ಹ್ಮ್.
ಫೀಸ್ ಅನ್ನ ಕೊಟ್ಟು, ಇಲ್ಲಿ ಯೂನಿವರ್ಸಿಟೀಸ್ ನಲ್ಲಿ ಫೀಸ್ ಕೊಟ್ಟು ಆಮೇಲೆ ಅಲ್ಲಿ ಉಳ್ಕೊಳ್ಳಿಕ್ಕೆ ಮತ್ತೆ ಲಿವಿಂಗ್ ಎಕ್ಸ್ಪೆನ್ಸಸ್ಗೂ ಸಾಕಾಗ್ತಿತ್ತು.
ಹಾ. ರೈಟ್.
ಆದ್ರೆ ಈಗ ಏನಾಗಿದೆ ಅಂತಂದ್ರೆ, ಮೊದಲನೇದಾಗಿ ಇಲ್ಲಿ ಲಿವಿಂಗ್ ಎಕ್ಸ್ಪೆನ್ಸಸ್ ತುಂಬಾ ಜಾಸ್ತಿ ಆಗಿದೆ, ರೆಂಟ್ಗಳು ತುಂಬಾ ಜಾಸ್ತಿ ಆಗಿದೆ, ಫುಡ್ expenses ತುಂಬಾ ಜಾಸ್ತಿ ಆಗಿದೆ, ಜೊತೆಗೆ ಯೂನಿವರ್ಸಿಟಿಯ ಫೀಸ್ ಸಹ ತುಂಬಾ ಜಾಸ್ತಿ ಆಗಿದೆ.
ಹಾ. ಹಾ. Right right right. ಓಕೆ.
ಹಾಗಿದ್ದಾಗ ಏನಾಗತ್ತೆ ಅಂತಂದ್ರೆ ನಾವು ಕೊಡುವಂತ ಸ್ಟೈಪಂಡು ಅವರಿಗೆ ಸಾಕಾಗೋದಿಲ್ಲ.
ಸಾಕಾಗಲ್ಲ. ಹಾ.
ಹಾಗಾಗಿ ಬಹಳ ಜನ ಏನ್ ಮಾಡ್ತಾರೆ ಅಂತಂದ್ರೆ ಲೋನ್ ತೆಗೆದುಕೊಂಡು ಬರ್ತಾರೆ.
ಹಾ.
ಇಲ್ಲ ನೀವು ಹೇಳಿದಾಗೆ 1 ವರ್ಷ, 2 ವರ್ಷ, 3 ವರ್ಷ ಕೆಲಸ ಮಾಡಿಕೊಂಡು ಸ್ವಲ್ಪ ದುಡ್ಡನ್ನ ಒಟ್ಟು ಮಾಡಿಕೊಂಡು ಅದನ್ನ ಉಪಯೋಗಿಸ್ಕೊಂಡು ಇಲ್ಲಿ ಬರ್ತಾರೆ.
ಹಾ. ಹಾ. ರೈಟ್.
ಹಾ ಮೇನು ಇಲ್ಲಿ ಬಂದು ಕೆಲಸ ಮಾಡಿ ನಾನು ಓದುತ್ತೇನೆ ಅನ್ನುವಂತಹ ಒಂದು ಇದನ್ನ ಬಿಟ್ಟುಬಿಡಿ, ಅದು ಆಗುದಿಲ್ಲ. ಒಂದು ಕೆಲಸ ಮಾಡ್ಲಿಕ್ಕೆ ಆಗ್ತದೆ, ಇಲ್ಲ ಓದ್ಲಿಕ್ಕೆ ಆಗ್ತದೆ.
ಅದೇ ಎರಡು ದೋಣಿಯಲ್ಲಿ.
ಎರಡನ್ನೂ ಮಾಡ್ಲಿಕ್ಕೆ ಆಗೋದಿಲ್ಲ, ಎರಡನ್ನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಹೌದು, ಎರಡು ದೋಣಿ ಕಾಲಿ ಮತ್ತೆ ಬೀಳುವುದೇ ಆಗ್ತದೆ.
ರೈಟ್ ರೈಟ್
ಹಾಗಾಗಿ ಇಲ್ಲಿ ಸ್ಟೈಪಂಡ್, ಈಗ ಮಾಸ್ಟರ್ಸ್ ಮತ್ತೆ PhD ಸ್ಟೂಡೆಂಟ್ಸ್ಗೆ ಸ್ಟೈಪಂಡ್ ಅಂತ ಸಿಗ್ತದೆ.
ಹ್ಮ್
ಅದರಲ್ಲಿ ಒಂದು ಮಟ್ಟದ ತನಕ, ಫಾರ್ ಎಕ್ಸಾಂಪಲ್ ಕಾಲೇಜ್ ಫೀಸ್ ಅದರಲ್ಲಿ ತುಂಬಬಹುದು.
ರೈಟ್
ಇನ್ನು ಲಿವಿಂಗ್ ಎಕ್ಸ್ಪೆನ್ಸಸ್ ಅವರು ಲೋನ್ ಮಾಡ್ಕೊಂಡು ಹೀಗೆ ಬರ್ಬೇಕಾಗ್ತದೆ.
ಹಾ ಹಾ
ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕೆ ಅಂತಂದ್ರೆ ನೋಡಿ, ಟೈಮ್ ಸಿಗುದಿಲ್ಲ. ಈಗ ಅವರಿಗೆ ಫಾರ್ ಎಕ್ಸಾಂಪಲ್ ಕೋರ್ಸ್ ತಗೊಳ್ಬೇಕಾಗತ್ತೆ, ಲ್ಯಾಬ್ ನಲ್ಲಿ ವರ್ಕ್ ಮಾಡ್ಬೇಕಾಗತ್ತೆ.
ರೈಟ್ ರೈಟ್ ಹ್ಮ್ ಹ್ಮ್
ಅಷ್ಟು ಮಾಡ್ಕೊಂಡು ಕೆಲಸನೂ ಮಾಡ್ತೇನೆ ಅಂತಂದ್ರೆ ಯಾವ್ದಾದ್ರು ಒಂದಕ್ಕೆ ಅವರು ಚಕ್ರ ಹಾಕ್ಬೇಕಾಗತ್ತೆ.
ಆಗ್ಬೋದು. <laughs> I know.
ಒಂದು ಓದಕ್ಕೆ ಕೋರ್ಸ್ಗಳಲ್ಲಿ ಫೇಲ್ ಆಗ್ತಾರೆ, ಇಲ್ಲ ರಿಸರ್ಚ್ ಲ್ಯಾಬ್ ನಲ್ಲಿ ಸರಿ ಕೆಲಸ ಮಾಡಿದ್ರೆ ಪ್ರೊಫೆಸರ್ ಹೊರಗಾಗ್ತಾರೆ.
Right. I know sir, ಈ ತರ ಸ್ಕಾಲರ್ಶಿಪ್ ಅಂತ ಏನಾದ್ರು ತಗೊಳ್ಳಿಕ್ಕೆ ಸೌಲಭ್ಯತೆಗಳು ಇರತ್ತಾ?
ಇದೆ.
ಹ್ಮ್
ಇಂಟರ್ನ್ಯಾಷನಲ್ ಸ್ಟೂಡೆಂಟ್ಸ್ಗೆ ಬಹಳ ಕಡಿಮೆ.
ಹ್ಮ್
ಇಲ್ಲಿ ಪರ್ಮನೆಂಟ್ ರೆಸಿಡೆಂಟ್ಸ್ ಅಥವಾ ಸಿಟಿಸನ್ಸ್ ಆಗಿದ್ರೆ ಅವರಿಗೆ ಸಾಕಷ್ಟು ಅವಕಾಶ ಇದೆ ಇಲ್ಲಿ.
ಯಾವ ಕಾರಣ ಇರ್ಬೋದು ಸರ್ ಕಡಿಮೆ ಅಂತ ಹೇಳ್ತೀರಿ?
ಅಲ್ಲಿ ಯಾವ ಕಾರಣ ಅಂತಂದ್ರೆ ಇಲ್ಲಿ ಟ್ಯಾಕ್ಸ್ ಪೇಯರ್ಸ್ಗೆ ಇದು ಕೊಡ್ಬೇಕಂತ, ಪ್ರಿಫರೆನ್ಸ್ ಕೊಡ್ಬೇಕಂತ.
ಹಾ, right
okay, ಯಾಕೆಂದ್ರೆ ಜನರ ದುಡ್ಡು ಜನರಿಗೆ ವಾಪಸ್ ಹೋಗ್ಬೇಕು ಅನ್ನೋದು ಅದು ಉದ್ದೇಶ, ಪ್ರಮುಖ ಉದ್ದೇಶ.
correct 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 correct
international ಅದು ಎಲ್ಲಾದ್ರೂ ಅಷ್ಟೇ, ಅದು ಈಗ US ನಲ್ಲಾದ್ರೂ ಅಷ್ಟೇ, ಕೆನಡಾದಲ್ಲಾದ್ರೂ ಅಷ್ಟೇ same.
right right ಹ್ಮ್
ಆದ್ರೆ ಕೆಲವೊಂದು ಅಪರೂಪದ ಕೆಲವೊಂದು ಸ್ಕಾಲರ್ಶಿಪ್ಗಳು ಇದೆ, ಅದಕ್ಕೆ ಕಾಂಪಿಟೇಷನ್ ತುಂಬಾ ಇರತ್ತೆ.
ಹ್ಮ್ ಹಾ ಹಾ
ಅದು ಸಿಗ್ಬೇಕಂತಂದ್ರೆ ಜಸ್ಟ್ ಗಿವ್ ಅನ್ ಎಕ್ಸಾಂಪಲ್.
ಹ್ಮ್ ಹ್ಮ್
ಈಗ ಫಾರ್ ಎಕ್ಸಾಂಪಲ್, ಈಗ ಒಬ್ರು ಇಂಡಿಯಾದಲ್ಲಿ ಬ್ಯಾಚುಲರ್ಸ್ ಮುಗಿಸಿ ಯಾವ್ದೊಂದು ರಿಸರ್ಚ್ ಲ್ಯಾಬ್ ಅಲ್ಲಿ ಕೆಲಸ ಮಾಡಿ ಒಂದು 4-5 ಪೇಪರ್ಗಳನ್ನ ಪಬ್ಲಿಷ್ ಮಾಡಿ ಅವ್ರು ಇಲ್ಲಿ ಮತ್ತೆ ನೆಕ್ಸ್ಟ್ ಈಗ ಮಾಸ್ಟರ್ಸ್ಗೆ ಬಂದಾಗ ಅವರಿಗೆ ಅಪ್ಲೈ ಮಾಡಿದ್ರೆ, ಬಂದು ಒಂದು 6 ತಿಂಗಳು ಆದ್ಮೇಲೆ ಅಪ್ಲೈ ಮಾಡಿದ್ರೆ ಅವಾಗ ಸಿಗುವಂತ ಚಾನ್ಸಸ್ ಇರುತ್ತೆ.
ಹ್ಮ್ ವಾವ್. ಹ್ಮ್ ಹಾ ಹಾ ಹ್ಮ್ ಹ್ಮ್ ಓಕೆ.
ಆಂಟಾರಿಯೋ ಗ್ರಾಜುಯೇಟ್ ಸ್ಕಾಲರ್ಶಿಪ್ ಅಂತ ಇದೆ, ಆಂಟಾರಿಯೋ ಇದ್ರದ್ದು, ಅದು ಸಿಗುವ ಚಾನ್ಸಸ್ ಇದೆ.
ಹಾ ಹಾ ಹ್ಮ್ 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 ಹ್ಮ್
ಅದು ಏನು ಅಷ್ಟು ಎಕ್ಸ್ಪೆನ್ಸಸ್ ಕವರ್ ಆಗುದಿಲ್ಲ ಅದರಲ್ಲಿ, ಆದ್ರೆ ನಾವು ಕೊಡೋ ಸ್ಟೈಪೆಂಡ್ಗಿಂತ ಸ್ವಲ್ಪ ಜಾಸ್ತಿ ಬರುತ್ತೆ.
ಹ್ಮ್ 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 ವೆರಿ ನೈಸ್.
ಅದು ಸಿಗತ್ತೆ, ಬಟ್ ವೆರಿ ವೆರಿ ಕಾಂಪಿಟೇಟಿವ್. ಅದ್ರ ಬಗ್ಗೆ ಅದಕ್ಕಾಗಿ ನಾನು ಅದ್ರ ಮೇಲೆ ಯಾವ್ದು ಬಗ್ಗೆನೂ ಡಿಪೆಂಡೆಂಟ್ ಆಗಬೇಡಿ ಅಂತ ನಾನು ಹೇಳೋದು.
ಹ್ಮ್ ರೈಟ್.
ನಿಮ್ಮ ದುಡ್ಡನ್ನ ರೆಡಿ ಮಾಡ್ಕೊಂಡು ಬನ್ನಿ, ಅವಾಗ ಇಲ್ಲಿ ಮಾಡ್ತಾ ಇರ್ತಕ್ಕಂತ ನಿಮ್ಮ ಕೆಲಸಕ್ಕೆ ನ್ಯಾಯವನ್ನು ಒದಗಿಸ್ಲಿಕ್ಕೆ ಆಗತ್ತೆ.
ಓಕೆ. ಹಾ ಹಾ
ಅದು ಬಿಟ್ಕೊಂಡು ಇಲ್ಲಿ ಪಾರ್ಟ್ ಟೈಮ್ ಕೆಲಸ ಮಾಡ್ಕೊಂಡು ನಾನು ಮಾಡ್ತೇನೆ ಅಂತಂತಂದ್ರೆ ಅದು ತುಂಬಾ ಕಷ್ಟ ಆಗತ್ತೆ.
ಹ್ಮ್ ಹ್ಮ್ ಸರಿ, ಕೋಆಪ್ ಪ್ರೋಗ್ರಾಮ್ಸ್ ಅಂತ ಇದೆಯಲ್ಲ, ಸೊ ಅದಕ್ಕೂ ಇದಕ್ಕೂ ಸ್ವಲ್ಪ ಅದ್ರ ಬಗ್ಗೆ ನೀವು ಒಂದ್ ಸ್ವಲ್ಪ ಮಾಹಿತಿ ಕೊಡಿ.
ಅದು ಕೋಆಪ್ ಪ್ರೋಗ್ರಾಮ್ ಇಲ್ಲಿ ಯೂನಿವರ್ಸಿಟಿ ಆಫ್ ವಾಟರ್ಲೂನಲ್ಲಿ ನಮ್ದು ಕೋಆಪ್ ಪ್ರೋಗ್ರಾಮ್ ಅಂತ ಪ್ರೈಮರಿಲಿ ಇರೋದು ಅಂಡರ್ ಗ್ರಾಜುಯೇಟ್ ಸ್ಟೂಡೆಂಟ್ಸ್ಗೆ, ಬ್ಯಾಚುಲರ್ಸ್ಗೆ.
ಹ್ಮ್ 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 ಹಾ
ಸೊ ಕೋಆಪ್ ಪ್ರೋಗ್ರಾಮ್ ಅಂತ ಹೇಗೆ ಕೆಲಸ ಇದಾಗತ್ತೆ ಅಂತಂದ್ರೆ, ಇಲ್ಲಿ ಒಂದು ವರ್ಷದಲ್ಲಿ 3 ಸೆಮಿಸ್ಟರ್ಗಳು, 4 ತಿಂಗಳ 3 ಸೆಮಿಸ್ಟರ್ಗಳು ಇರುತ್ತೆ.
ಹ್ಮ್ ಹ್ಮ್ ಓಕೆ.
ಒಂದು ಸೆಮಿಸ್ಟರ್ ಸ್ಟೂಡೆಂಟ್ಸ್ ಇಲ್ಲಿ ಬಂದು ಕ್ಲಾಸಸ್ಗಳನ್ನು ತಗೊಳ್ತಾರೆ.
ರೈಟ್.
ನೆಕ್ಸ್ಟ್ ಸೆಮಿಸ್ಟರ್ 4 ತಿಂಗಳು ಹೊರಗಡೆ ಹೋಗಿ ಕಂಪನೀಸ್ ನಲ್ಲಿ ವರ್ಕ್ ಮಾಡ್ತಾರೆ.
ಓ.
ಮತ್ತೆ ವಾಪಸ್ ನೆಕ್ಸ್ಟ್ 4 ತಿಂಗಳು ಬಂದು semester number 2 go out and work again, come back and take semester number 3.
ಹ್ಮ್ wow. Right.
So ಹೀಗೆ ಇದಕ್ಕೆ ಕೋಆಪ್ ಪ್ರೋಗ್ರಾಮ್ ಅಂತ ನಾವು ಹೇಳ್ತೇವೆ.
Very nice.
ಇದು ಯೂನಿವರ್ಸಿಟಿ ಆಫ್ ವಾಟರ್ಲೂನಲ್ಲಿ 1957ನೇ ಇಸ್ವಿಯಿಂದ ನಡ್ಕೊಂಡು ಬಂದಿದೆ. ಇದು largest co-op program in the world.
Okay. Oh
ಇದು ಇಂಜಿನಿಯರಿಂಗ್ ನಲ್ಲಿ ಮತ್ತೆ ಮ್ಯಾಥಮೆಟಿಕ್ಸ್ ನಲ್ಲಿ ಇದೆ. ಇದು Primarily under graduate ಸ್ಟೂಡೆಂಟ್ಸ್ಗೆ ಇದೆ.
wow.
ಹಾಗಾಗಿ ಇಲ್ಲಿ ಯೂನಿವರ್ಸಿಟಿ ಆಫ್ ವಾಟರ್ಲೂನಲ್ಲಿ ಅಂಡರ್ ಗ್ರಾಜುಯೇಟ್ ಎಜುಕೇಶನ್ ಅನ್ನ ಮುಗಿಸ್ಲಿಕ್ಕೆ, ಬ್ಯಾಚುಲರ್ಸ್ ಎಜುಕೇಶನ್ ಮುಗಿಸ್ಲಿಕ್ಕೆ ಸುಮಾರು 5 ವರ್ಷ ಬೇಕಾಗುತ್ತೆ.
ಹಾ ಹಾ. ಓಕೆ.
ಯಾಕೆಂತಂದ್ರೆ ಇದು ವರ್ಕ್ ಆದ್ರೆ ಅವ್ರು ಮುಗಿಸುವ ಟೈಮಿಗೆ ಅವರಿಗೆ ಆಗ್ಲೇ ಸುಮಾರು 2 ವರ್ಷ ವರ್ಕ್ ಎಕ್ಸ್ಪೀರಿಯನ್ಸ್ ಇರುತ್ತೆ.
ಅದೇ ಇಂಡಸ್ಟ್ರಿಯಲ್ ಎಕ್ಸ್ಪೀರಿಯನ್ಸ್ ಜೊತೆ ಸಿಗ್ತಾ ಹೋಗುತ್ತೆ.
ಎಕ್ಸಾಕ್ಟ್ಲಿ, ಇಂಡಸ್ಟ್ರಿಯಲ್ ಎಕ್ಸ್ಪೀರಿಯನ್ಸ್ ಇರುತ್ತೆ.
ಓಕೆ.
ಹವವರ್ ಮಾಸ್ಟರ್ಸ್ ಗಳಲ್ಲಿ ಕೆಲವು ಡಿಪಾರ್ಟ್ಮೆಂಟ್ಗಳಲ್ಲಿ ಕೋಆಪ್ ಪ್ರೋಗ್ರಾಮ್ ಇದೆ.
ಹ್ಮ್. ಓಕೆ.
MNG ಅಂದ್ರೆ ಈ ಕೋರ್ಸ್ ವರ್ಕ್ ಬೇಸ್ಡ್ ಮಾಸ್ಟರ್ಸ್ ಅಂತ ಇದೆಯಲ್ಲ, not research masters, course work based masters, ಅದರಲ್ಲಿ ಕೋಆಪ್ ಪ್ರೋಗ್ರಾಮ್ ಅಂತ ಇದೆ, ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಹಾ ಹಾ ಹಾ. Right, course work. ರೈಟ್.
ಆದ್ರೆ ಅಲ್ಲೂ ಸ್ವಲ್ಪ ಕಷ್ಟ ಆಗತ್ತೆ.
ಹ್ಮ್
ಯಾಕೆ ಅಂತಂದ್ರೆ ಕೋಆಪ್ ಜಾಬ್ ಸಿಗೋದು ಕಷ್ಟ.
ಹ್ಮ್.
ಈಗ ಒಬ್ಬ ಸ್ಟೂಡೆಂಟ್ ಈಗಾಗಲೇ ಈಗಷ್ಟೇ ಅಲ್ಲಿ ಮುಗಿಸ್ಕೊಂಡು, ಬ್ಯಾಚುಲರ್ಸ್ ಮುಗಿಸ್ಕೊಂಡು ಇಲ್ಲಿ ಬಂದು ಮಾಸ್ಟರ್ಸ್ ಗೆ ಸೇರ್ಕೊಂಡವರಿಗೆ ಕಂಪನಿಗಳು ಯಾವ ಕ್ರೈಟೀರಿಯಾ ಮೇಲೆ ಅವರಿಗೆ ಕೆಲಸ ಕೊಡ್ತಾರೆ ಹೇಳಿ ಅಲ್ವಾ?
ರೈಟ್. ಹಾ ಹಾ. ಹಾ. ಹ್ಮ್. ರೈಟ್, ಅವ್ರಿಗೆ ಎಕ್ಸ್ಪೀರಿಯನ್ಸ್ ಬೇಕಲ್ಲ.
ಹಾಗಾಗಿ ಏನಿರುವುದಿಲ್ಲ.
ಹಾ
ಹಾಗಾಗಿ ಕೋಆಪ್ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದ್ದಾರೆ, ಆದ್ರೆ ಅದು ಸ್ವಲ್ಪ ಸಿಗುದು ಸ್ವಲ್ಪ ಕಷ್ಟ.
ಹಾ ಹಾ. ರೈಟ್.
ವರ್ಕ್ ಸೇಮ್ ಇಂಡಿಯಾದ ವರ್ಕ್ ಎಕ್ಸ್ಪೀರಿಯನ್ಸ್ ಇದ್ರೆ ಅಥವಾ ರಿಸರ್ಚ್ ಲ್ಯಾಬ್ ಎಕ್ಸ್ಪೀರಿಯನ್ಸ್ ಇದ್ರೆ ಅವಾಗ ಸ್ವಲ್ಪ ಈಸಿ ಆಗುತ್ತೆ.
ಹಾ. ರೈಟ್. ಸೊ ಈಗ ಇಲ್ಲಿ ಬರೋದಕ್ಕೆ ನೀವು ಹೇಳ್ತಿದ್ದೀರಿ, ಫೈನಲಿ ಏನ್ ಹೇಳ್ತಿದ್ದೀರಿ ಅಂದ್ರೆ ಯಾವ ತರದ ಎಂಟ್ರೆನ್ಸ್ ಎಕ್ಸಾಮ್ ಯಾವ ತರ ಇರಲ್ಲ, ಡೈರೆಕ್ಟ್ ಆಗಿ ಅಪ್ರೋಚ್ ಮಾಡಬಹುದು ಅಂತ.
ಎಂಟ್ರೆನ್ಸ್ ಎಕ್ಸಾಮ್ ಯಾವುದು ಇಲ್ಲ, ಡೈರೆಕ್ಟ್ ಆಗಿ ಯೂನಿವರ್ಸಿಟೀಸ್ಗೆ ಅಪ್ಲೈ ಮಾಡಿದ್ರೆ ಆಯ್ತು.
Right sir. So ಈಗ ನಿಮ್ಮ Waterloo university ಬಗ್ಗೆ ಬರ್ತೀನಿ. ಸೊ ನಿಮ್ಮಲ್ಲಿ ಇಂಜಿನಿಯರಿಂಗ್ ಮಾತ್ರ ಇದೆಯಾ ಅಥವಾ ಲೈಕ್ ಬೇರೆ ಯಾವ್ದಾದ್ರು ವಿಭಾಗಗಳಲ್ಲಿ ನೀವು ಮಕ್ಕಳನ್ನ ತಗೋತಿರೋ, ಅಥವಾ ಈಗ ಬಿಸ್ನೆಸ್ ಇರಬಹುದು, ಇನ್ಯಾವುದೋ ಒಂದು ಫೀಲ್ಡ್ ಅಲ್ಲಿ ಇರಬಹುದು, ಆ ತರದ್ ಏನಾದ್ರೂ ವಿಭಾಗಗಳು ಡಿವಿಷನ್ಸ್ ಇದೆಯಾ ಅಂತ?
ಇಲ್ಲಿ ಸಾಮಾನ್ಯವಾಗಿ ಯೂನಿವರ್ಸಿಟಿ ಅಂತ ನಾವು ಏನ್ ಹೇಳ್ತೇವೆ, ಅದು ಇಂಜಿನಿಯರಿಂಗ್ ಒಂದು ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಹಾ. ರೈಟ್.
ಎಲ್ಲಾ ವಿಭಾಗಗಳು ಇದ್ದರೆ ಮಾತ್ರ ಅದನ್ನ ಯೂನಿವರ್ಸಿಟಿ ಅಂತ ಹೇಳ್ತೇವೆ.
ಹಾ. Right right
ಇಲ್ಲ ಅಂದ್ರೆ ಅದನ್ನ ಯೂನಿವರ್ಸಿಟಿ ಅಂತ ಕನ್ಸಿಡರ್ ಮಾಡ್ಲಿಕ್ಕೆ ಆಗೋದಿಲ್ಲ.
right right.
ಈಗ ನೋಡಿ, ನಾವು ಇಂಡಿಯಾದಲ್ಲೂ ಸಹ ಅದು ನಾವೀಗ ಏನು ಹೇಳ್ತೇವೆ, ನಾವು ಈಗ ಯೂನಿವರ್ಸಿಟಿ ಅಂತ ಏನು ಹೇಳ್ತೇವೆ, ಅದು ಈಗ ಅಫಿಲಿಯೇಷನ್ ಸಿಸ್ಟಮ್ ಇದೆ.
ಅದೇ ಅದಕ್ಕೆ. ಹಾ ಹಾ. ರೈಟ್.
ಇಲ್ಲಿ ಅಲ್ಲಿ ಎಲ್ಲ ಬೇರೆ ಡಿಪಾರ್ಟ್ಮೆಂಟ್ಗಳು ಅಲ್ಲಿಗೆ ಬರ್ತವೆ, ಬರತ್ತೆ.
ಬರತ್ತೆ ಒಂದೇ ಕಡೆ. ಹಾ ಹಾ
ಇಲ್ಲಿ ಹಾಗಲ್ಲ, ಒಂದು ಸಾಮಾನ್ಯವಾಗಿ ಒಂದೇ ಕ್ಯಾಂಪಸ್ ನಲ್ಲಿ ಅಷ್ಟು ಇರುತ್ತೆ.
ಹಾ
ಈಗ ಉದಾಹರಣೆಗೆ ಇದು ನೋಡಿ, ಇದು 1500 ಎಕರೆ ಕ್ಯಾಂಪಸ್ ಇದು.
ಹಾ. ವಾವ್. ಹಾ.
ಸುಮಾರು 40,000 ಜನ ಸ್ಟೂಡೆಂಟ್ಸ್ ಇದ್ದಾರೆ ಇಲ್ಲಿ.
ವಾವ್. ಹಾ.
ಇದರಲ್ಲಿ ಸುಮಾರು 8 ಬೇರೆ ಬೇರೆ ಫ್ಯಾಕಲ್ಟೀಸ್ ಅಂತ ನಾವು ಹೇಳ್ತೇವೆ.
ರೈಟ್.
ಈಗ ಇಂಜಿನಿಯರಿಂಗ್ ಇದೆ, ಸೈನ್ಸ್ ಇದೆ, mathematics ಇದೆ, ಆಮೇಲೆ ಹ್ಯುಮ್ಯಾನಿಟೀಸ್ ಇದೆ, finance ಇದೆ.
ಹಾ. Right right. Wow, very nice.
So ಇವೆಲ್ಲದೂ ಇಲ್ಲಿ.
Good. ಅಂದ್ರೆ ಲೈಕ್ ಭಾರತದಲ್ಲಿ ಹೇಗಿದೆಯೋ ಅದೇ ತರನೇ ಇಲ್ಲೂ ಕೂಡ ಒಂದೇ ಜಾಗದಲ್ಲಿ ಇದೆ.
ಹಾ, ಅದೇ ತರ ಅದು ಸೇಮ್ ಒಂದೇ ಜಾಗದಲ್ಲಿ ಇರುತ್ತೆ. ಹಾಗಾಗಿ ಇದೆ ಇಲ್ಲಿ ಬಿಸ್ನೆಸ್ ಅಂತ ಇಲ್ಲ ನಮ್ಮ ಯೂನಿವರ್ಸಿಟೀಸ್ ನಲ್ಲಿ.
ಹಾ
ಈಗ BBA, MBA ಆ ತರದಿಲ್ಲ, ಬಟ್ ಫೈನಾನ್ಸ್ ಆ ತರದಿದೆ, ಹ್ಯುಮ್ಯಾನಿಟೀಸ್, ಆರ್ಟ್ಸ್, ಹಿಸ್ಟ್ರಿ ಅದೆಲ್ಲ ಇದೆ, ಫಿಸಿಕ್ಸ್, ಕೆಮಿಸ್ಟ್ರಿ ಆ ತರದಲ್ಲೂ ಇದೆ.
ಹಾ ಹಾ. ರೈಟ್ ರೈಟ್.
ಅದರಲ್ಲೂ PhD ಮಾಡೋರು ಇದ್ದಾರೆ, ಮಾಸ್ಟರ್ಸ್ ಮಾಡೋರು ಇದ್ದಾರೆ.
ಹಾ ಹಾ.
ಹಾಗಾಗಿ 40,000 ಜನ ಇದ್ದಾರೆ ಇಲ್ಲಿ.